ಅಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸಾಯಿ ದೈವಿಕ ಸಂದೇಶ ಅಂದರೆ ಇವತ್ತಿನ ಸಾಯಿ ಟ್ಯಾರೋ ಸಂದೇಶದಲ್ಲಿ ಬಾಬಾ ನಿಮಗೆ ಯಾವ ರೀತಿ ಗೈಡೆನ್ಸ್ ಮಾಡ್ತಾ ಇದ್ದಾರೆ, ಹಾಗೆ ಈ ತಿಂಗಳಲ್ಲಿ ಮೇ ತಿಂಗಳಲ್ಲಿ ನಿಮ್ಮ ಹಿಂದಿನ ತಿಂಗಳ ಕರ್ಮಕ್ಕನುಸಾರವಾಗಿ ಪ್ರಾರ್ಥನೆಗೆ ಅನುಸಾರವಾಗಿ ನೀವು ಯಾವ ರೀತಿ ಪ್ರಾರ್ಥನೆಯನ್ನು ಮಾಡಿದ್ರು, ಯಾವ ರೀತಿ ಪೂಜೆಯನ್ನು ಮಾಡಿದ್ರು, ಬಾಬಾರವರಲ್ಲಿ ಯಾವ ರೀತಿಯ ಕೋರಿಕೆಯನ್ನು ಇಟ್ಟಿದ್ರು, ಅದು ಈ ಮಂತಲ್ಲಿ ನಿಮಗೆ ಫಲವನ್ನು ನೀಡುತ್ತಾ ಅನ್ನುವ ವಿಚಾರದ ಬಗ್ಗೆ ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ ಆಗಿರುತ್ತೆ ಸ್ನೇಹಿತರೆ. ಹಾಗಾದರೆ ಈ ಮೇ ತಿಂಗಳು ನಿಮ್ಮ ಜೀವನದಲ್ಲಿ ಯಾವ ರೀತಿಯ ಬದಲಾವಣೆಯನ್ನು ತರುತ್ತೆ, ಯಾವ ರೀತಿಯ ಸಂತೋಷವನ್ನು ಹೊತ್ತು ಬರುತ್ತೆ ಅನ್ನೋದನ್ನು ಇವತ್ತಿನ ರೀಡಿಂಗಲ್ಲಿ ನೋಡೋಣ ಸ್ನೇಹಿತರೆ. ಇದು ಜನರಲ್ ರೀಡಿಂಗ್ ಆಗಿರುತ್ತೆ, ಯಾವುದೇ ಕಾರಣಕ್ಕೂ ಇದು ವೈಯಕ್ತಿಕ ರೀಡಿಂಗ್ ಆಗಿರೋದಿಲ್ಲ ಸ್ನೇಹಿತರೆ. ಮೊದಲನೆಯದಾಗಿ ಕೆಲವರ ಎನರ್ಜಿಯ ಪ್ರಕಾರ ಭಾವನಾತ್ಮಕವಾಗಿ ತೃಪ್ತಿಕರವಾದ ಒಂದು ಅನುಭವವನ್ನು ಮೇ ತಿಂಗಳಲ್ಲಿ ನೀವು ಹೊಂದಲು ಹೊರಟಿದ್ದೀರಾ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ. ನಿಮ್ಮ ಜೀವನದಲ್ಲಿರುವ ಒಂದು ಗೊಂದಲದಿಂದ ನೀವು ಹೊರಗೆ ಬಂದಿದ್ದೀರಾ, ಅದರ ತೃಪ್ತಿಕರ ಅನುಭವವನ್ನು ಈ ಮಂತಲ್ಲಿ ನೀವು ಅನುಭವಿಸ್ತೀರಾ ಅನ್ನುವ ಮೆಸೇಜ್ ಇಲ್ಲಿ ಬಾಬಾರವರ ಕಡೆಯಿಂದ ನಿಮಗೆ ಸಿಗ್ತಾ ಇದೆ. ಇದು ನಿಮ್ಮ ಪ್ರಾರ್ಥನೆಯ ಫಲವಾಗಿದೆ, ನಿಮ್ಮ ಕರ್ಮಕ್ಕೆ ಫಲ ಸಿಗ್ತಾ ಇರೋದು ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ರೆಸೊನೇಟ್ ಆಗ್ತಾ ಇದೆ ಸ್ನೇಹಿತರೆ. ಈ ಸಮಯದ ಎನರ್ಜಿಯ ಪ್ರಕಾರ ಬಾಬಾ ನಿಮ್ಮನ್ನ ಶಾಂತವಾಗಿಟ್ಟಿದ್ದಾರೆ. ಮೇ ತಿಂಗಳಲ್ಲಿ ನಿಮಗೆ ಸಕಾರಾತ್ಮಕ ಕೆಲವು ನಿರ್ಧಾರಗಳನ್ನು ತೆಗೆದುಕೊಳ್ಳಿಕ್ಕೆ ಬಾಬಾ ದಾರಿ ತೋರಿಸ್ತಾ ಇದ್ದಾರೆ. ಹಾಗೆ ಯಾವುದಾದ್ರೂ ಆಸ್ಪತ್ರೆಯ ವಿಚಾರದಲ್ಲಿ ನೀವು ಏನಾದರೂ ಒಂದು ಆಪರೇಷನ್ ಮಾಡಿಸ್ಕೊಳ್ಬೇಕು ಅಂತ ಇದ್ರಿ, ಇಲ್ಲ ಯಾವುದಾದ್ರೂ ಒಂದು ಚಿಕಿತ್ಸೆಯನ್ನು ಪಡ್ಕೊಳ್ತಾ ಇದ್ದೀರಾ ಅಂದ್ರೆ ಖಂಡಿತವಾಗಿ ಅದರಲ್ಲಿ ನೀವು ಯಶಸ್ಸನ್ನ ಪಡ್ಕೊಳ್ತೀರಾ. ಎಲ್ಲ ರೀತಿಯಲ್ಲೂ ನೀವು ಅನಾರೋಗ್ಯ ಮುಕ್ತರಾಗ್ತೀರಾ, ಒಂದು ಚೇತರಿಕೆಯನ್ನ ಕಂಡುಕೊಳ್ತೀರಾ ಅನ್ನುವ ಮೆಸೇಜ್ ಇಲ್ಲಿ ಬಾಬಾರವರ ಕಡೆಯಿಂದ Blessing ರೂಪದಲ್ಲಿ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಹಾಗಾಗಿ ಯಾವುದೇ ರೀತಿ ಚಿಂತೆಗೆ ಜಾರಬೇಡಿ, ಚಿಂತನೆಗೆ ಜಾರಿ ಅನ್ನುವ ಮೆಸೇಜ್ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಆರೋಗ್ಯ ಪರಿಪೂರ್ಣವಾಗಿ ಸುಧಾರಿಸುತ್ತದೆ, ನಿಮ್ಮ ಆತ್ಮವಿಶ್ವಾಸವನ್ನು ಅಭಿವೃದ್ಧಿಪಡಿಸಿ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಬಾಬಾರವರ ಕಡೆಯಿಂದ ನಿಮಗೆ Blessing ರೂಪದಲ್ಲಿ ಬರ್ತಾ ಇದೆ. ನಾನು ನಿಮ್ಮ ಜೊತೆ ಇದ್ದೀನಿ, ನನ್ನ ಚಿಂತನೆ ಮಾಡಿ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ ಈ ತಿಂಗಳಲ್ಲಿ. ಹಾಗೆ ಈ ಮೇ ತಿಂಗಳಲ್ಲಿ ನೀವು ಕೆಲವು ನಿರ್ಧಾರವನ್ನ ತೆಗೆದುಕೊಳ್ಳಿಕ್ಕೋಸ್ಕರ ಬಾಬಾರವರ ಹತ್ರ ನಿಮ್ಮ ಪ್ರಾರ್ಥನೆಯನ್ನ ಇಟ್ಟಿದ್ದೀರಾ, ಖಂಡಿತವಾಗಿಯೂ ಅದಕ್ಕೆ ಬಾಬಾ ದಾರಿ ತೋರಿಸ್ತಾ ಇದ್ದಾರೆ. ಹಾಗೆ ಕೆಲವು ದಾರಿಗಳು ಕೂಡ ನಿಮಗೆ ಸಿಕ್ಕಿದವೆ, ಈಗಾಗಲೇ ಕೆಲವು ದಾರಿಗಳು ಕೂಡ ಸಿಕ್ಕಿದವೆ, ಹಾಗೆ ಮುಂದೆ ಕೂಡ ಕೆಲವು ತಿರುವುಗಳು ಕೂಡ ಸಿಗ್ತವೆ. ಹಾಗೆ ನಿಮ್ಮ ಕೆಲವು ಸಂಬಂಧಗಳಲ್ಲಿರುವ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ದೂರವಾಗುತ್ತೆ. ಈ ತಿಂಗಳು ನೀವು ಹೊಸದೊಂದು ತಿರುವಿನೊಂದಿಗೆ ಸಾಗಲು ಬಯಸ್ತಾ ಇದ್ದೀರಾ. ಹೊಸ ನಿರ್ಣಯ ಹಾಗೂ ಹೊಸದೊಂದು ಕೆಲಸ, ಇಲ್ಲವೇ ಏನನ್ನಾದ್ರೂ ಕಲಿಬೇಕು, ಇಲ್ಲವೇ ಏನಾದ್ರೂ ಕಲಿಸ್ಬೇಕು, ಇರುವ ಒಂದು ಜ್ಞಾನವನ್ನ ಬೇರೆ ಯಾರಿಗಾದ್ರೂ ಹಂಚಬೇಕು, ನಿಮ್ಮಲ್ಲಿ ಏನೋ ಒಂದು ವಿಶೇಷತೆ ಇದೆ, ಅದನ್ನ ಬೇರೆಯವರಿಗೆ ಹಂಚಿದ್ರೆ ಹೇಗಿರುತ್ತೆ ಅನ್ನುವ ರೀತಿಯಲ್ಲಿ ನೀವು ವಿಚಾರ ಮಾಡ್ತಾ ಇದ್ದೀರಾ ಅನ್ನುವ ವಿಚಾರ ಇಲ್ಲಿ ರೆಸೊನೇಟ್ ಆಗ್ತಾ ಇದೆ ಸ್ನೇಹಿತರೆ. ಅಂದ್ರೆ ಒಳ್ಳೆಯ ಉದ್ದೇಶವನ್ನ ಹೊಂದಿದ್ರೆ ಖಂಡಿತವಾಗಿಯೂ ಅದಕ್ಕೆ ತಕ್ಕ ಹಾಗೆ ಪ್ರತಿಫಲ ಸಿಗುತ್ತೆ ಅನ್ನುವ Blessing ಕೂಡ ಇಲ್ಲಿ ಬರ್ತಾ ಇದೆ. ಸರಿಯಾಗಿ ಹೇಳ್ಬೇಕಂದ್ರೆ ನಿಮ್ಮ ಬಗ್ಗೆ ನಿಮಗೆ ಕಾಳಜಿ ಮೂಡಿದೆ, ಆತ್ಮವಿಶ್ವಾಸ ಮೂಡಿದೆ, ಗೌರವ ಮೂಡಿದೆ, ಪ್ರೀತಿ ಮೂಡಿದೆ. ಹಾಗಾಗಿ ಆಕ್ಟಿವ್ ಆಗಿರಲು ನೀವು ಪ್ರಯತ್ನಿಸ್ತಾ ಇದ್ದೀರಾ. ಖಂಡಿತವಾಗಿಯೂ ಇದು ಮುಂದೆ ಒಳ್ಳೆ ತಿರುವನ್ನ ತಗೊಳ್ಳುತ್ತೆ ಅನ್ನುವ ವಿಚಾರ ಕೂಡ ಇಲ್ಲಿ ರೆಸೊನೇಟ್ ಆಗ್ತಾ ಇದೆ ಸ್ನೇಹಿತರೆ. ಹಾಗೆ ಏಪ್ರಿಲ್ ತಿಂಗಳಲ್ಲಿ ಇದ್ದ ಕೆಲವು ಗೊಂದಲಗಳಾಗಿರ್ಬೋದು, ಕೆಲವು ಸಮಸ್ಯೆಗಳನ್ನ ಎದುರಿಸುವಂತಹ ಪರಿಸ್ಥಿತಿ ಬಂದಿತ್ತು, ನಿಮ್ಮವರಿಂದಲೇ ಕೆಲವು ಸಮಸ್ಯೆಗಳಿಗೆ ಸಿಕ್ಕಾಕೊಂಡಿದ್ದೀರಾ. ನಮ್ಮ ಶ್ರಮಕ್ಕೆ ಫಲ ಕೈ ಸೇರ್ಬೇಕಾಗಿತ್ತು, ನಾವು ಬಹಳ ವರ್ಷಗಳಿಂದ ಪ್ರಯತ್ನ ಪಟ್ಟಿದ್ವಿ, ಆದ್ರೆ ಏನಪ್ಪ ಈ ರೀತಿ ಆಯ್ತು ಅಂತ ಹೇಳಿ ನೀವು ಯೋಚನೆ ಮಾಡ್ತಾ ಇದ್ರಲ್ಲ, ಖಂಡಿತವಾಗಿಯೂ ಈ ಮೇ ತಿಂಗಳಲ್ಲಿ ಖಂಡಿತವಾಗಿಯೂ ಆ ಸಮಸ್ಯೆಗಳಿಗೆ ಪರಿಹಾರ ಈ ಮೇ ತಿಂಗಳಲ್ಲಿ ಸಿಗುತ್ತೆ. ಒಂದು ಬದಲಾವಣೆ ಅಂತೂ ಖಂಡಿತ ಆಗಿದೆ. ಯಾಕಂದ್ರೆ ನಿಮ್ಮ ಪ್ರಾರ್ಥನೆ, ನಿಮ್ಮ ವಿಶ್ವಾಸವೇ, ನಿಮ್ಮ ಶ್ರಮವೇ ಆ ರೀತಿಯಾಗಿತ್ತು. ಹಾಗಾಗಿ ನೀವು ಏಪ್ರಿಲ್ ತಿಂಗಳಲ್ಲಿ ಯಾವ ರೀತಿ ಗೊಂದಲದಲ್ಲಿದ್ದೀರಲ್ಲ, ಆ ಗೊಂದಲ ಮೇ ತಿಂಗಳಲ್ಲಿ ಪರಿಹಾರವಾಗೋದ್ರ ಜೊತೆಗೆ ಫಲವನ್ನು ಕೂಡ ಪಡ್ಕೊಳ್ಳುತ್ತೆ ಅನ್ನುವ ವಿಚಾರ ಕೂಡ ಇಲ್ಲಿ ರೆಸೊನೇಟ್ ಆಗ್ತಾ ಇದೆ ಸ್ನೇಹಿತರೆ. ಸಮಸ್ಯೆಗಳು, ಗೊಂದಲಗಳು ದೂರವಾಗ್ತವೆ ಅನ್ನುವ ಮೆಸೇಜ್ ಬರ್ತಾ ಇದೆ ಮೇ ತಿಂಗಳಲ್ಲಿ. ಇಲ್ಲಿ ನಿಮ್ಮ ಪ್ರತಿ ಪ್ರಾರ್ಥನೆಗೂ ಬಾಬಾ Blessing ಕೊಡ್ತಾ ಇದ್ದಾರೆ. ನೀವು ಏಪ್ರಿಲ್ ತಿಂಗಳಲ್ಲಿ ನೀವು ಏನಾದರೂ ಒಂದು ದೃಢವಾದ ವಿಶ್ವಾಸ ಬಿಟ್ಟು ಬಾಬಾರವರ ಪಾದಗಳಲ್ಲಿ ಒಂದು ಪ್ರಾರ್ಥನೆಯನ್ನು ಅರ್ಪಿಸಿದ್ದೀರಾ ಅಂದ್ರೆ, ಆ ಪ್ರಾರ್ಥನೆಯ ಮೇಲೆ ವಿಶ್ವಾಸ ಬಿಟ್ಟು ನಡ್ಕೊಳ್ತಾ ಇದ್ದೀರಾ ಅಂದ್ರೆ, ಅದಕ್ಕೆ ಪ್ರತಿಯಾಗಿ ಈ ಮೇ ತಿಂಗಳಲ್ಲಿ ಬಾಬಾರವರು ಆ ಪ್ರಾರ್ಥನೆಯನ್ನ ಈಡೇರಿಸಲು ಹೊರಟಿದ್ದಾರೆ ಅನ್ನುವ ಮೆಸೇಜ್ ಕೂಡ ಬರ್ತಾ ಇದೆ. ಅದಕ್ಕೆ ಪ್ರತಿಯಾಗಿ ಬಾಬಾ ಈ ಮೇ ತಿಂಗಳಲ್ಲಿ ಆ ನಿಮ್ಮ ಇಚ್ಛೆಯನ್ನ ಖಂಡಿತವಾಗಿ ಈಡೇರಿಸ್ತಾರೆ ಅನ್ನುವ ವಿಚಾರ ಇಲ್ಲಿ ರೆಸೊನೇಟ್ ಆಗ್ತಾ ಇದೆ. ಒಂದು ವಿಶ್ ಫುಲ್ಫಿಲ್ ಆಗಲು ಹೊರಟಿದೆ ಈ ಮೇ ತಿಂಗಳಲ್ಲಿ ಸ್ನೇಹಿತರೆ. ಅಂದ್ರೆ ನಿಮ್ಮ ಒಂದು ಕನಸು, ಇಚ್ಛೆ ಈಡೇರಲಿದೆ. ಮೇ ತಿಂಗಳ ಮೊದಲನೇ ವಾರದಲ್ಲಾಗಿರ್ಬೋದು, ಇಲ್ಲ ಮೇ ತಿಂಗಳ ಮುಕ್ಕಾಲು ಭಾಗ ಕಳೆದ ನಂತರ ಆಗಿರ್ಬೋದು ಸ್ನೇಹಿತರೆ. ಈ ರೀತಿ ಸಂದೇಶ ಇಲ್ಲಿ ಕೊಡ್ತಾ ಇದ್ದಾರೆ ಬಾಬಾ. ನಿಮ್ಮ ಜೀವನದಲ್ಲಿದ್ದ ಕೆಲವು ಗೌಜು ಗದ್ದಲಗಳಿಗೆ ಕೆಲವು ಕ್ಲಾರಿಟಿ ಕೂಡ ಈ ತಿಂಗಳಲ್ಲಿ ನಿಮಗೆ ಸಿಗತ್ತೆ. ನಿಮ್ಮ ಕೆಲಸದ ವಿಚಾರ ಇಲ್ಲವೇ ಒತ್ತಡ ಇತ್ತು ಅಂದ್ರೆ ಆ ಒತ್ತಡ ಕಡಿಮೆ ಆಗತ್ತೆ ಈ ತಿಂಗಳಲ್ಲಿ. ಈ ತಿಂಗಳಲ್ಲಿ ಕೆಲವರ ಎನರ್ಜಿ ಪ್ರಕಾರ ಶಿರಡಿಗೆ ಪ್ರವಾಸ ಕೂಡ ಹೋಗ್ತೀರಾ ಅನ್ನುವ ವಿಚಾರ ಕೂಡ ರೆಸೊನೇಟ್ ಆಗ್ತಾ ಇದೆ. ಹಾಗೆ ತೀರ್ಥಕ್ಷೇತ್ರಗಳ ದರ್ಶನ ಪ್ರಾಪ್ತಿ ಇದೆ ಅನ್ನುವ ವಿಚಾರ ಕೂಡ ರೆಸೊನೇಟ್ ಆಗ್ತಾ ಇದೆ ಸ್ನೇಹಿತರೆ. ಹಾಗೆ ಈ ತಿಂಗಳಲ್ಲಿ ಕೆಲವರು ಕೆಲವು ಫಂಕ್ಷನ್ಗಳನ್ನ ಅಟೆಂಡ್ ಮಾಡ್ಬೋದು, ಶುಭ ಕಾರ್ಯಗಳಿಗೆ ಹೋಗ್ತೀರಾ, ನಿಮ್ಮ ಮನಸ್ಸು ಸ್ವಲ್ಪ ಉಲ್ಲಾಸವಾಗತ್ತೆ, ಸ್ವಲ್ಪ ಒತ್ತಡ ಮುಕ್ತರಾಗ್ತೀರಾ ಅನ್ನುವ ವಿಚಾರ ಕೂಡ ಇಲ್ಲಿ ರೆಸೊನೇಟ್ ಆಗ್ತಾ ಇದೆ ಸ್ನೇಹಿತರೆ. ಈ ಮೇ ತಿಂಗಳಲ್ಲಿ ನಿಮ್ಮ ಕೆಲವು ಸಂಬಂಧಗಳಲ್ಲಿರುವ ಗೊಂದಲ ಕೂಡ ದೂರವಾಗ್ತವೆ. ನಾನು ಕೂಡ ಜೀವನದಲ್ಲಿ ಒಂದು ಮುಂದುವರಿಬೇಕು, ಏನಾದರೂ ಸಾಧನೆ ಮಾಡಬೇಕು, ಗಂಡಂಗಾಗಿರ್ಬೋದು, ಇಲ್ಲ ಹೆಂಡತಿಗಾಗಿರ್ಬೋದು, ಇಲ್ಲ ಕುಟುಂಬಕ್ಕಾಗಿರ್ಬೋದು, ನಾನು ಕೂಡ ನನ್ನ ಕೈಲಾದ ಸಹಾಯವನ್ನ ಒಂದು ಕೆಲಸದ ಮೂಲಕ ಆಗಿರ್ಬೋದು, ಇಲ್ಲ ಅವರಿಗೆ ಸಹಾಯ ಮಾಡುವ ಮೂಲಕ ಆಗಿರ್ಬೋದು ಮಾಡಬೇಕು ಅಂತ ಹೇಳಿ ನೀವೇನು ಅನ್ಕೊಂಡಿದ್ರಲ್ಲ, ಆ ಕೆಲಸ ಕೈಗೂಡುತ್ತೆ. ಈ ತಿಂಗಳಿಂದ ನೀವು ಶುರು ಮಾಡ್ತೀರಾ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಬಿರುಕು ಬಿಟ್ಟ ಸಂಬಂಧಗಳನ್ನ ಮಾತಾಡಿ ಸರಿಪಡಿಸ್ಕೊಳ್ತೀರಾ ಅನ್ನುವ ವಿಚಾರ ಕೂಡ ಇಲ್ಲಿ ರೆಸೊನೇಟ್ ಆಗ್ತಾ ಇದೆ. ಮಾನಸಿಕ ಒತ್ತಡ ಈಗ ಕಡಿಮೆ ಆಗ್ತಾ ಇದೆ. ಒಂದಲ್ಲ ಒಂದು ರೀತಿಲಿ ಆ ಗುರುವು ನಿಮಗೆ ಸಹಾಯ ಮಾಡ್ತಾ ಇದ್ದಾರೆ. ದೈವ ಬಲದ ರಕ್ಷಣೆ ಕೂಡ ನಿಮಗೆ ಸಿಗ್ತಾ ಇದೆ. ಹಾಗಾಗಿ ನೀವು ನಿಮ್ಮ ವ್ಯಕ್ತಿತ್ವದಲ್ಲಿ ಚೇತರಿಕೆಯನ್ನ ಕಾಣ್ತಾ ಇದ್ದೀರಾ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಬರ್ತಾ ಇದೆ. ಇದಕ್ಕೆಲ್ಲ ಕಾರಣ ನೀವು ಹಿಂದೆ ಮಾಡಿದ ಪೂಜೆ ಆಗಿರ್ಬೋದು, ವ್ರತ ಆಗಿರ್ಬೋದು, ಒಳ್ಳೆಯ ಉದ್ದೇಶದ ಕರ್ಮ ಆಗಿರ್ಬೋದು, ಯಾವುದಾದ್ರೂ ಒಂದು ಸೇವೆಯನ್ನ ಮಾಡಿದಿರಾ ಒಳ್ಳೇದಾಗ್ಲಿ ಅಂತೇಳಿ ಇನ್ನೊಬ್ಬರಿಗೆ ಬಯಸಿದ್ದಾಗಿರ್ಬೋದು, ಅದರ ಫಲವನ್ನ ನೀವು ಈ ತಿಂಗಳಲ್ಲಿ ಖಂಡಿತವಾಗಿ ಒಂದು ಇಚ್ಛೆ ಈಡೇರುವ ಮೂಲಕ, ಇಲ್ಲವೇ ನಿಮ್ಮ ಜೀವನದಲ್ಲಿ ಒಂದು ಸಮಸ್ಯೆಯನ್ನ ಹೊರ ಹಾಕೋದ್ರ ಮೂಲಕ ನೀವು ಆ ಫಲವನ್ನ ಪಡ್ಕೊಳ್ತೀರಾ ಅನ್ನುವ ವಿಚಾರ ಇಲ್ಲಿ ರೆಸೊನೇಟ್ ಆಗ್ತಾ ಇದೆ. ನೀವು ಹಿಂದೆ ಬಾಬಾರವರಲ್ಲಿ ಒಂದು ದೃಢವಾದ ವಿಶ್ವಾಸ ಬಿಟ್ಟು ಯಾಚನೆ ಮಾಡಿದ್ರಲ್ಲ, ಪ್ರಾರ್ಥನೆ ಮಾಡಿದ್ರಲ್ಲ, ಅದರ ಫಲವನ್ನ ಈ ಮೇ ತಿಂಗಳಲ್ಲಿ ನೀವು ಪಡೆದುಕೊಂಡೇ ಪಡೆದುಕೊಳ್ತೀರಾ ಅನ್ನುವ ಮೆಸೇಜ್ ಇಲ್ಲಿ ರೆಸೊನೇಟ್ ಆಗ್ತಾ ಇದೆ. ಅದು ಬಾಬಾರವರ ಅನುಗ್ರಹ ಆಶೀರ್ವಾದದಿಂದ ನಿಮ್ಗೆ ಸಿಗ್ತಾ ಇದೆ ಅನ್ನುವ ವಿಚಾರ ಕೂಡ ಇಲ್ಲಿ ರೆಸೊನೇಟ್ ಆಗ್ತಾ ಇದೆ ಸ್ನೇಹಿತರೆ. ಈ ಸಮಯದ ಎನರ್ಜಿಯ ಪ್ರಕಾರ ಬಾಬಾರವರ Blessing ಬಹಳವಾಗಿ ನಿಮಗೆ ಸಿಗ್ತಾ ಇದೆ. ಯಾಕಂದ್ರೆ ನಿಮ್ಮ ಪ್ರಾರ್ಥನೆ, ನಿಮ್ಮ ವಿಶ್ವಾಸ ಅವರಲ್ಲಿ ಈಗ ಆಳತೆಯನ್ನ ಪಡ್ಕೊಳ್ತಾ ಹೋಗ್ತಾ ಇದೆ, ಅಂದ್ರೆ ದೃಢವಾಗ್ತಾ ಹೋಗ್ತಾ ಇದೆ. ಹಾಗಾಗಿ ನಿಮ್ಮೊಳಗೆ ನೀವು ಒಂದು ದೈವಿಕ ಅನುಭೂತಿಯನ್ನ ಅನುಭವಿಸ್ತಾ ಇದ್ದೀರಾ, ನಿಮ್ಮ ವ್ಯಕ್ತಿತ್ವವನ್ನು ಸುಧಾರಿಸ್ಕೊಳ್ತಾ ಇದ್ದೀರಲ್ಲ, ಅದಕ್ಕೋಸ್ಕರ ಅದಕ್ಕೆ ತಕ್ಕ ಹಾಗೆ ಈ ಪ್ರಕೃತಿ ಆಗಿರ್ಬೋದು, ಈ ಬ್ರಹ್ಮಾಂಡ ಆಗಿರ್ಬೋದು, ನೀವು ನಂಬಿದ ದೇವರ ಶಕ್ತಿ ಆಗಿರ್ಬೋದು, ಗುರುವಾಗಿರ್ಬೋದು, ನಿಮಗೆ ಈ ರೀತಿಯಾಗಿ ಸಕಾರಾತ್ಮಕ ಊರ್ಜೆಗಳನ್ನು ನಿಮ್ಮಲ್ಲಿ ತುಂಬಿಸುವುದರ ಮೂಲಕ, ನಿಮ್ಮ ಇಚ್ಛೆಗಳನ್ನು ಈಡೇರಿಸಿಕೊಡುವ ಮೂಲಕ ನಿಮಗೆ Blessing ಮಾಡ್ತಾ ಇದ್ದಾರೆ ಅನ್ನೋ ಮೆಸೇಜ್ ಕೂಡ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಹಾಗಾಗಿ ಧೃತಿಗೆಡುವುದು ಬೇಡ, ಚಿಂತೆಗೆ ಜಾರೋದು ಬೇಡ, ನನ್ನ ಚಿಂತನೆ ಮಾಡಿ ಎಲ್ಲ ಸರಿಯಾಗುತ್ತೆ ಅನ್ನೋ ಮೆಸೇಜ್ ಕೂಡ ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ನಿಧಾನವಾಗಿ ನಿಮ್ಮ ಅನಾರೋಗ್ಯದ ಸಮಸ್ಯೆ ಕೂಡ ಸುಧಾರಣೆ, ಚೇತರಿಕೆ ಕಾಣುತ್ತೆ. ನಿಧಾನವಾಗಿ ನಿಮ್ಮ ಮಾತುಗಳನ್ನ ಉಳಿಸಿಕೊಳ್ಳುವ ಮಟ್ಟಕ್ಕೂ ಕೂಡ ಹೋಗ್ತೀರಾ. ಅಂದ್ರೆ ಹಿಂದೆ ಯಾರಿಗೋ ಏನೋ ಕೊಡ್ತೀನಿ ಅಂತೇಳಿ ಮಾತು ಕೊಟ್ಟಿದ್ರಿ, ಅದನ್ನ ಉಳಿಸ್ಕೊಳ್ಳೋಕ್ಕಾಗಿಲ್ಲ, ಸಮಯಕ್ಕೆ ಸರಿಯಾಗಿ ಅವರಿಗೆ ಹಣ ಕೊಡೋದಾಗಿರ್ಬೋದು, ಇಲ್ಲ ಏನೋ ಒಂದು ಕೆಲಸವನ್ನ ಕೊಡೋದಾಗಿರ್ಬೋದು, ಇಲ್ಲ ಯಾವುದೋ ಒಂದು ವಿಚಾರದಲ್ಲಿ ನೀವು ಮಾತು ತಪ್ಪಿದ್ದೀರಾ ಅಂದ್ರೆ ಈ ಸಮಯದಲ್ಲಿ, ಈ ತಿಂಗಳಲ್ಲಿ ನೀವು ಆ ಮಾತನ್ನ ಪೂರೈಸ್ಕೊಳ್ತೀರಾ. ನೀವು ನಿಮ್ಮ ಮಾತನ್ನ ಉಳಿಸಿಕೊಳ್ಳುವಂತಹ ಯೋಗವನ್ನ ಗುರುವು ಕರುಣಿಸ್ತಾರೆ. ನಿಮ್ಮ ಪ್ರಾರ್ಥನೆ ದೃಢವಾಗಿರ್ಲಿ, ಪ್ರಾಮಾಣಿಕ ಪ್ರಯತ್ನ ಇರಲಿ, ಎಲ್ಲ ಸರಿಯಾಗತ್ತೆ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಕೆಲವರ ಎನರ್ಜಿ ಪ್ರಕಾರ ನೀವು ಬಹಳ ದಿನದಿಂದ ಒಂದು ವಿಚಾರಕ್ಕಾಗಿ ಕಾಯ್ತಾ ಇದ್ರಿ, ಅದು ಕೆಲಸದ ವಿಚಾರದಲ್ಲಾಗಿರ್ಬೋದು, ಇಲ್ಲ ಒಂದು ಕಂಕಣ ಭಾಗ್ಯ ಕೂಡಿ ಬರಬೇಕು ಅಂತೇಳಿ ನೀವು ಬಾಬಾರವರ ಹತ್ರ ಒಂದು ಪ್ರಾರ್ಥನೆಯನ್ನ ಸಲ್ಲಿಸಿದ್ರಿ, ಪೂಜೆಗಳನ್ನ ಮಾಡಿದ್ರಿ, ವ್ರತಗಳನ್ನ ಮಾಡಿದ್ರಿ, ಒಳ್ಳೇದಾಗತ್ತೆ ಅನ್ನುವ ಭರವಸೆಯನ್ನ ಕೂಡ ಇಟ್ಕೊಂಡಿದ್ದೀರಾ. ಖಂಡಿತವಾಗಿ ಈ ತಿಂಗಳಲ್ಲಿ ಆ ವಿಚಾರ ಕೈಗೂಡುತ್ತೆ, ಆ ಸಂತೋಷಕ್ಕೆ ನೀವು ಕಾರಣರಾಗ್ತೀರಾ ಅನ್ನುವ ವಿಚಾರ ಕೂಡ ಇಲ್ಲಿ ರೆಸೊನೇಟ್ ಆಗ್ತಾ ಇದೆ ಸ್ನೇಹಿತರೆ. ಹಾಗೆ ಹಿಂದಿನ ತಿಂಗಳಲ್ಲಿ ಕೆಲವರು ಮನೆ ಚೇಂಜ್ ಮಾಡಬೇಕು ಅಂತ ಇದ್ರಿ, ಇಲ್ಲ ನಾನು ಬೇರೆ ಕಡೆ ಒಂದು ಕೆಲಸಕ್ಕೆ ಹೋಗ್ಬೇಕು ಅಂತ ಇದ್ದೀನಿ, ಈ ಕೆಲಸ ಬಿಡಬೇಕು ಅಂತ ಇದ್ದೀನಿ, ಬೇರೆ ರೀತಿಯ ಒಂದು ವ್ಯಾಪಾರ ಮಾಡಬೇಕು ಅಂತ ಇದ್ದೀನಿ ಅಂದ್ರೆ ಖಂಡಿತವಾಗಿಯೂ ಈ ಮೇ ತಿಂಗಳಲ್ಲಿ ಅದಕ್ಕೆ ಅವಕಾಶ ಇದೆ. ಖಂಡಿತವಾಗಿ ಗುರುವಿನ ಬಲದಿಂದ ನೀವು ಅದನ್ನ ಮಾಡ್ತೀರಾ ಅನ್ನುವ ವಿಚಾರ ಕೂಡ ಇಲ್ಲಿ ರೆಸೊನೇಟ್ ಆಗ್ತಾ ಇದೆ. ನಿಮ್ಮ ನಂಬಿಕೆ ದೃಢವಾಗಿರ್ಲಿ, ಬಾಬಾರವರ ಪಾದಗಳಲ್ಲಿ ಆ ವಿಚಾರವನ್ನು ಸಮರ್ಪಣೆ ಮಾಡಿ ಮುಂದುವರಿರಿ, ಎಲ್ಲ ಒಳ್ಳೇದಾಗತ್ತೆ, ನಾನೇ ನೋಡ್ಕೊಳ್ತೀನಿ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ಮೇ ತಿಂಗಳಲ್ಲಿ ಒಂದು ಸಂತೋಷವನ್ನ ಬರಮಾಡಿಕೊಳ್ಳಲು ಸಿದ್ಧತೆ ಮಾಡ್ತಾ ಇದ್ದೀರಲ್ಲ, ಆ ಸಂತೋಷ ನಿಮ್ಮ ಬಳಿ ಬರುವಂತೆ ಬಾಬಾ ಸಹಾಯ ಮಾಡ್ತಾ ಇದ್ದಾರೆ ಅನ್ನುವ ವಿಚಾರ ಕೂಡ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ನಿಮ್ಗೆ ಈ ತಿಂಗಳಲ್ಲಿ ಪರಿಪೂರ್ಣವಾದ ದೈವ ಬಲ ಇದೆ. ನಿಮ್ಗೆ ಈ ತಿಂಗಳಲ್ಲಿ ಗುರುವಿನ ಬಲ ಯಥೇಚ್ಛವಾಗಿ ಸಿಗುತ್ತೆ, ಹಾಗೆ ಗುರುವಿನ ರಕ್ಷಣೆ ಕೂಡ ಸಿಗುತ್ತೆ, ಹಾಗೆ ಮಾರ್ಗದರ್ಶನ ಕೂಡ ಸಿಗುತ್ತೆ. ಹಾಗಾಗಿ ಈ ತಿಂಗಳಲ್ಲಿ ನೀವು ಒಂದು ಉತ್ತಮವಾದ ಅನುಭವವನ್ನ ಅನುಭವಿಸ್ತೀರಾ, ಸಂತೋಷವನ್ನ ಬರ ಮಾಡ್ಕೊಳ್ತೀರಾ. ಅದಕ್ಕೆ ಆ ಗುರು ನಿಮ್ಗೆ ಸಹಾಯ ಮಾಡ್ತಾರೆ ಅನ್ನುವ ವಿಚಾರ ಇಲ್ಲಿ ರೆಸೊನೇಟ್ ಆಗ್ತಾ ಇದೆ ಸ್ನೇಹಿತರೆ. ಇಲ್ಲಿ ಬಾಬಾ ನಿಮಗೆ ಯಾವ ರೀತಿ ಸಹಾಯ ಮಾಡ್ತಾ ಇದ್ದಾರೆ ಅಂದ್ರೆ, ನೀವು ಯಾವುದೇ ಒಂದು ವಿಚಾರದಲ್ಲಿ ಮುಂದುವರಿಬೇಕು ಅಂದ್ರೆ ನಿಮ್ಮಲ್ಲಿ ಭಯ, ಆತಂಕ, ಸಂದೇಹ ಇದು ಯಾವುದು ಇರಬಾರ್ದು. ಆ ರೀತಿಯಲ್ಲಿ ನಿಮ್ಮಲ್ಲಿ ಒಂದು ಸಕಾರಾತ್ಮಕ ಊರ್ಜೆಗಳನ್ನ ಬಲಗೊಳಿಸ್ತಾ ಇದ್ದಾರೆ. ಬಲಗೊಳಿಸುವ ಮೂಲಕ ನಿಧಾನವಾಗಿ ನೀವು ಯಾವ ರೀತಿಯ ಜೀವನವನ್ನ ಬಯಸ್ತಾ ಇದ್ರೋ, ಯಾವ ರೀತಿಯ ಗೆಲುವನ್ನ ಪಡ್ಕೊಳ್ಬೇಕು ಅಂತ ಹೇಳಿ ಹಂಬಲಿಸ್ತಾ ಇದ್ರೋ, ಯಾವ ದಾರಿಯಲ್ಲಿ ಹೋಗ್ಬೇಕು ಅಂತ ಹೇಳಿ ಬಯಸ್ತಾ ಇದ್ರೋ ಆ ದಾರಿಯನ್ನ ತೆರೆದುಕೊಳ್ಳುವಂತೆ ಮಾಡ್ತಾ ಇದ್ದಾರೆ ಅನ್ನುವ ವಿಚಾರ ಕೂಡ ಇಲ್ಲಿ ರೆಸೊನೇಟ್ ಆಗ್ತಾ ಇದೆ. ಅಂದ್ರೆ ನೀವು ಬೇರೆಯವರ ನೆಗೆಟಿವ್ ಎನರ್ಜಿ ಆಗಿರ್ಬೋದು, ಇಲ್ಲ ನಿಮ್ಮ ಸುತ್ತಮುತ್ತ ವಾತಾವರಣದ ನೆಗೆಟಿವ್ ಎನರ್ಜಿಯನ್ನಾಗಿರ್ಬೋದು ತಗೊಂಡು ನಿಮ್ಮ ಜೊತೆ ಮುಂದುವರಿಬಾರ್ದು. ಆ ರೀತಿಯಲ್ಲಿ ನಿಮ್ಮನ್ನ ಸಚೇತಗೊಳಿಸ್ತಾ ಇದ್ದಾರೆ. ಯಾವುದು ಕೆಟ್ಟದು, ಯಾವುದು ಒಳ್ಳೇದು, ಯಾರ ಜೊತೆಗಿರ್ಬೇಕು, ಯಾರ ಜೊತೆಗೆ ಇರಬಾರ್ದು, ಯಾವುದನ್ನ ತಗೊಳ್ಬೇಕು, ಯಾವುದನ್ನ ತಗೊಳ್ಬಾರ್ದು ಅನ್ನುವ ವಿವೇಕವನ್ನ ನಿಮಗೆ ಮೂಡಿಸೋದ್ರ ಜೊತೆಗೆ ಮಾರ್ಗದರ್ಶನ ಮಾಡಿ ಒಂದು ರಕ್ಷಣೆ ನೀಡ್ತಾ ನಿಮ್ಮನ್ನ ಪ್ರೊಟೆಕ್ಟ್ ಮಾಡ್ತಾ ಇದ್ದಾರೆ. ಒಂದು ಒಳ್ಳೆಯ ದಡವನ್ನ ಸೇರಿಸುವ ಉದ್ದೇಶವನ್ನ ಅವರು ಹೊಂದಿದ್ದಾರೆ. ಹಾಗಾಗಿ ನಿಮ್ಮ ಜೊತೆ ಅವರ ನಿರಂತರ ಪಯಣ ಸಾಗಿದೆ. ಹಾಗಾಗಿ ನೀವು ಒಂದೊಂದೇ ಬದಲಾವಣೆಯನ್ನ ಕಾಣೋದ್ರ ಜೊತೆಗೆ ಒಂದೊಂದೇ ಹೆಜ್ಜೆ ಜೀವನದಲ್ಲಿ ಒಳ್ಳೆಯದರ ಕಡೆ ಮುಂದಿಡ್ಲಿಕ್ಕೆ ಸಾಧ್ಯನೂ ಆಗ್ತಾ ಇದೆ. ಒಳ್ಳೆಯದನ್ನ ಪಡ್ಕೊಳ್ಳೋಕೆ ದಾರಿ ಕೂಡ ನಿಮಗೆ ಸಿಗ್ತಾ ಇದೆ. ಯಾವುದಾದ್ರೂ ರೂಪದಲ್ಲಿ ನಿಮಗೆ ಸಹಾಯ ಮಾಡಲಿಕ್ಕೆ ಬಾಬಾ ಬಯಸ್ತಾ ಇದ್ದಾರೆ. ಅದು ಈ ತಿಂಗಳಲ್ಲಿ ನಿಮಗೆ ಕೆಲವು ಸಹಾಯಗಳ ಮೂಲಕ ನಿಮ್ಮ ಇಚ್ಛೆಗಳು ಕೂಡ ಈಡೇರ್ತವೆ. ಹಾಗೆ ಕೆಲವು ಗೊಂದಲಗಳಿಗೆ ಕ್ಲಾರಿಟಿ ಕೂಡ ಸಿಗುತ್ತೆ. ಕೆಲವು ಸಂಬಂಧಗಳಲ್ಲಿ ಕೂಡ ಚೇತರಿಕೆಯನ್ನ ಕಾಣ್ತೀರಾ. ಒಟ್ಟಾರೆಯಾಗಿ ನಿಮ್ಮ ಆತ್ಮಬಲವನ್ನ, ನಿಮ್ಮ ವಿಶ್ವಾಸವನ್ನ ದೃಢಗೊಳಿಸ್ತಾ ನಾನಿಲ್ಲಿ ಬದುಕಲೇಬೇಕು, ಹೋರಾಟ ಮಾಡಿಯಾದ್ರೂ ಸರಿ, ಸವಾಲುಗಳನ್ನ ಎದುರಿಸಿ ಆದ್ರೂ ಸರಿ, ನಾನು ನನ್ನತನವನ್ನ ಇಲ್ಲಿ ಗುರುತಿಸ್ಕೊಳ್ಬೇಕು, ನನಗೆ ಸಿಗುವ ಗೌರವ, ಆದರ, ಪ್ರೀತಿಯನ್ನ ನಾನು ಒಳ್ಳೆ ರೀತಿಯಲ್ಲಿ ಪಡ್ಕೊಳ್ಬೇಕು ಅನ್ನುವ ರೀತಿಲಿ ನೀವು ಹೋರಾಟ ಮಾಡ್ತಾ ಇದ್ರೆ ಖಂಡಿತವಾಗಿಯೂ ನಿಮ್ಮ ಹೋರಾಟಕ್ಕೆ ಫಲ ಸಿಗತ್ತೆ. ಪೂರ್ಣ ಪ್ರಮಾಣದಲ್ಲಿ ನೀವು ಈ ಹೋರಾಟದಲ್ಲಿ ಗೆಲುವನ್ನು ಪಡ್ಕೊಳ್ಳದೇ ಇದ್ರೂ ನೀವು ಮುಕ್ಕಾಲು ಭಾಗ ನಿಮ್ಮ ಜೀವನದಲ್ಲಿ ಸಂಬಂಧಗಳನ್ನು ಸರಿಪಡಿಸಿಕೊಳ್ಳುವ ವಿಚಾರದಲ್ಲಿ ತಿರುವನ್ನು ಪಡ್ಕೊಳ್ತೀರಾ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಈ ತಿಂಗಳಲ್ಲಿ, ಮೇ ತಿಂಗಳಲ್ಲಿ. ಏಪ್ರಿಲ್ ತಿಂಗಳಲ್ಲಿ ಇದ್ದಕ್ಕಿದ್ದ ಹಾಗೆ ಎಲ್ಲ ಸರಿಯಾಗಿತ್ತು ಅನ್ನೋ ಸಮಯದಲ್ಲಿ ಇದ್ದಕ್ಕಿದ್ದ ಹಾಗೆ ಕೊನೆಯ ಕ್ಷಣಗಳಲ್ಲಿ, ಅಂದರೆ ತಿಂಗಳ ಕೊನೆಯಲ್ಲಿ ನಿಮಗೆ ಒಂದು ಆತಂಕ ಎದುರಾಗಿತ್ತು. ಏನಾಗುತ್ತೋ ಏನೋ, ನಾವಿಷ್ಟು ಶ್ರಮ ಪಟ್ಟಿದ್ವಿ, ನಾನು ಇಷ್ಟೊಂದು ಪ್ರಾರ್ಥನೆಯನ್ನ ಮಾಡಿದ್ದೆ, ಇಲ್ಲವೇ ಎಲ್ಲ ರೀತಿಲೂ ನನ್ನ ಮದುವೆ ಇನ್ನೇನು ಆಗತ್ತೆ, ಕೈಗೂಡುತ್ತೆ ಅನ್ನೋ ರೀತಿಯಲ್ಲಿ ನೀವು ಅನ್ಕೊಂಡಿದ್ರಲ್ಲ, ಇಲ್ಲ ಯಾವುದೇ ರೀತಿ ಒಂದು ಬದಲಾವಣೆ ಆಗೇ ಬಿಡ್ತೀನೇನೋ ಅನ್ನೋ ಅಷ್ಟರಲ್ಲಿ ಕೈತಪ್ಪಿ ಹೋಗ್ತಾ ಇದೆ ಅನ್ನೋ ಆತಂಕದಲ್ಲಿ ಇದ್ರಲ್ಲ, ಆ ಆತಂಕ ಈ ಮೇ ತಿಂಗಳಲ್ಲಿ ನಿವಾರಣೆ ಆಗತ್ತೆ. ಒತ್ತಡ ಮುಕ್ತರಾಗ್ತೀರಾ. ನಾನೇನೋ ಅನ್ಕೊಂಡೆ ಏನೋ ಆಗ್ಬಿಡ್ತಲ್ಲ, ಇನ್ನೇನಾಗುತ್ತೋ ಏನೋ ಅನ್ನೋ ರೀತಿಲಿ ಆತಂಕದಲ್ಲಿದ್ರಿ, ಖಂಡಿತವಾಗಿಯೂ ಆ ಆತಂಕ ಈ ಮೇ ತಿಂಗಳಲ್ಲಿ ನಿವಾರಣೆ ಆಗತ್ತೆ. ಒಂದು ಒಳ್ಳೆಯ ರೀತಿಲಿ ಪರಿವರ್ತನೆಯ ಜೊತೆಗೆ ಖಂಡಿತವಾಗಿಯೂ ಅದರ ಸಂತೋಷವನ್ನ ನೀವು ಈ ತಿಂಗಳಲ್ಲಿ ಅನುಭವಿಸ್ತೀರಾ. ಇದೆಲ್ಲ ಯಾಕೆ ಸಾಧ್ಯ ಆಗ್ತಾ ಇದೆ ಅಂದರೆ, ಬಾಬಾ ನಿಮ್ಮನ್ನ ಒಂದು ಶಾಂತಯುತವಾದ ವಾತಾವರಣಕ್ಕೆ, ಸಕಾರಾತ್ಮಕ ವಾತಾವರಣಕ್ಕೆ ಕರೆದುಕೊಂಡು ಹೋಗ್ತಾ ಇದ್ದಾರೆ. ಅವ್ರು ನಿಮ್ಮ ಜೊತೆಗಿರೋದ್ರಿಂದನೇ ನಿಮ್ಮಲ್ಲಿ ಒಂದು ಆತ್ಮಬಲ ಹೆಚ್ಚಾಗ್ತಾ ಇದೆ. ಹಾಗಾಗಿ ನೀವು ಕೆಲವು ಉನ್ನತವಾದ ನಿರ್ಧಾರವನ್ನು ತಗೊಳ್ಳಿಕ್ಕೆ ಸಮರ್ಥರಾಗಿದ್ದೀರಾ. ಹಾಗೆ ಮನಸ್ಸನ್ನ ಶಾಂತವಾಗಿಟ್ಕೊಂಡಿದ್ದೀರಾ, ತಾಳ್ಮೆಯಿಂದ ವ್ಯವಹರಿಸ್ತಾ ಇದ್ದೀರಾ. ಹಾಗಾಗಿ ನಿಮ್ಮ ಜೀವನದಲ್ಲಿ ಈ ಬದಲಾವಣೆ ಕಾಣ್ತಾ ಇರೋದು. ಯಾಕಂದ್ರೆ ನಿಮ್ಮ ಬೆಂಬಲಕ್ಕೆ ಗುರುವೇ ನಿಂತಿದ್ದಾರೆ. ಏಪ್ರಿಲ್ ತಿಂಗಳಲ್ಲಿ ಕೆಲವು ವಿಚಾರಗಳಲ್ಲಿ ನೀವು ಮುಕ್ಕರಿಸಿದ್ದೀರಾ, ಅದರ ನಷ್ಟವನ್ನು ತುಂಬಿಕೊಳ್ಳಕ್ಕೆ ನಿಮಗೆ ಈ ಮೇ ತಿಂಗಳು ಸಹಾಯ ಮಾಡುತ್ತೆ. ಅಂದರೆ ಒಂದು ಸಕಾರಾತ್ಮಕ ಊರ್ಜೆಗಳೊಂದಿಗೆ ನಿಮ್ಮ ತಪ್ಪಿನ ಅರಿವನ್ನು ಮೂಡಿಸೋದ್ರ ಜೊತೆಗೆ ನೀವು ಯಾವ ರೀತಿ ದಾರಿಯಲ್ಲಿ ಸಾಗಬೇಕು, ಯಾವ ನಿರ್ಧಾರಗಳನ್ನು ತಗೊಳ್ಬೇಕು ಅನ್ನುವ ರೀತಿಲಿ ಬಾಬಾ ನಿಮಗೆ ಒಂದು ಮಾರ್ಗದರ್ಶನವನ್ನು ಮಾಡ್ತಾ ಇದ್ದಾರೆ. ಹಾಗೆ ಅವರು ಜೊತೆಗಿದ್ದು Blessing ಕೂಡ ಮಾಡ್ತಾ ಇದ್ದಾರೆ. ಹಾಗಾಗಿ ನೀವು ಈ ರೀತಿಯ ತಪ್ಪುಗಳನ್ನು ಸುಧಾರಿಸ್ಕೊಂಡು ಈ ಮೇ ತಿಂಗಳಲ್ಲಿ ಕೆಲವು ಒಳ್ಳೆಯ ತಿರುವುಗಳ ಜೊತೆ ಸುಧಾರಣೆಯನ್ನು ಕೂಡ ಕಂಡುಕೊಳ್ತೀರಾ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ.
ಇಲ್ಲಿ ಏನ್ ಕಾಣಿಸ್ತಾ ಇದೆ ಅಂದ್ರೆ, ನೀವು ಹಿಂದಿನ ತಿಂಗಳಲ್ಲಿ ಪ್ರಾಮಾಣಿಕವಾಗಿ ಒಂದು ಪ್ರಾರ್ಥನೆಯನ್ನ ಮಾಡಿದ್ರಿ, ಖಂಡಿತವಾಗಿಯೂ ಈ ತಿಂಗಳಲ್ಲಿ ಆ ಪ್ರಾರ್ಥನೆಗೆ ಫಲ ಸಿಗುತ್ತೆ ಅನ್ನುವ ವಿಚಾರ ಕೂಡ ಸಿಗ್ತಾ ಇದೆ. ಬಾಬಾರವರ Blessing ಇಲ್ಲಿ ನಿಮ್ಗೆ ಸಿಗ್ತಾ ಇದೆ, ನಿಮ್ಮೊಬ್ಬರಿಗೆ ಸಿಗ್ತಾ ಇಲ್ಲ, ನಿಮ್ಮ ಇಡೀ ಕುಟುಂಬಕ್ಕೆ ಸಿಗ್ತಾ ಇದೆ. ಯಾಕಂದ್ರೆ ನಿಮ್ಮ ಪ್ರಾರ್ಥನೆಯೇ ಆಗಿದೆ. ನಿಮ್ಮ ಮಕ್ಕಳ ಪರವಾಗಿರ್ಬೋದು, ಹೆಂಡತಿಯ ಪರವಾಗಿರ್ಬೋದು, ಗಂಡನ ಪರವಾಗಿರ್ಬೋದು, ಇಲ್ಲ ನಿಮ್ಮ ಅಪ್ಪ ಅಮ್ಮನ ಆರೋಗ್ಯದ ವಿಚಾರದಲ್ಲಾಗಿರ್ಬೋದು, ಮಕ್ಕಳ ಕಾಳಜಿಯ ವಿಚಾರದಲ್ಲಾಗಿರ್ಬೋದು, ಇನ್ಯಾವುದೇ ರೀತಿ ವಿಚಾರದಲ್ಲಿ, ಗಂಡನ ಕೆಲಸದ ವಿಚಾರದಲ್ಲಾಗಿರ್ಬೋದು, ಇಲ್ಲ ಅವರ ಬದಲಾವಣೆಯ ವಿಚಾರದಲ್ಲಾಗಿರ್ಬೋದು, ನೀವು ಯಾವ ರೀತಿ ಒಂದು ಪ್ರಾರ್ಥನೆಯನ್ನ ಸಲ್ಲಿಸಿದ್ರಲ್ಲ ಗುರುವಿನ ಹತ್ರ, ನಮ್ಮ ಮಕ್ಕಳ ಫ್ಯೂಚರ್ ಬಗ್ಗೆ ನೀವು ಯೋಚನೆ ಮಾಡ್ತಾ ಇದ್ರಿ, ಮುಂದೆ ಏನು ನಮ್ಮ ಜೀವನ ಅನ್ನೋ ರೀತಿಲಿ ನೀವು ಯೋಚನೆ ಮಾಡ್ತಾ ಇದ್ದೀರಾ ಅಂದ್ರೆ, ನಿಮ್ಮ ಕುಟುಂಬದ ಸಂಪೂರ್ಣ ಭಾರವನ್ನ ನಾನು ಭರಿಸಿದ್ದೀನಿ, ನಿಮ್ಮ ಪ್ರಾರ್ಥನೆಯನ್ನ ಸ್ವೀಕರಿಸಿದ್ದೀನಿ, ನೀವು ಸೆಕ್ಯೂರ್ ಆಗಿದ್ದೀರಾ ಅಂದ್ರೆ ನನ್ನ ರಕ್ಷಣೆಯಲ್ಲಿದ್ದೀರಾ, ಯಾವುದಕ್ಕೂ ಚಿಂತೆ ಬೇಡ, ನನ್ನ ಚಿಂತನೆ ಮಾಡ್ತಾ ಹೋಗಿ, ಒಳ್ಳೆಯ ಉದ್ದೇಶದ ಕರ್ಮಗಳೊಂದಿಗೆ ಸಾಕ್ತಾ ಹೋದ ಹಾಗೆ ಹೊಂದಿ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಾ ಹೋದ ಹಾಗೂ ನಿಮ್ಮ ಜೊತೆ ಬೆಂಬಲವಾಗಿ ನಾನು ಯಾವಾಗಲೂ ಸಾಕ್ತಾನೆ ಇರ್ತೀನಿ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ಹಾಗಾಗಿ ನೀವು ಯಾವುದೇ ರೀತಿ ಚಿಂತೆ ಮಾಡೋದು ಬೇಡ. ನಿಮ್ಮ ಮಕ್ಕಳ ಬಗ್ಗೆ ಆಗಿರ್ಬೋದು, ಗಂಡನ ಬಗ್ಗೆ ಆಗಿರ್ಬೋದು, ಅತ್ತೆ ಮಾವನ ಬಗ್ಗೆ ಆಗಿರ್ಬೋದು, ತಂದೆ ತಾಯಿಯ ಬಗ್ಗೆ ಆಗಿರ್ಬೋದು, ನಿಮಗೆ ಕಾಳಜಿ ಇದೆ ಇಲ್ಲ ಅಂತಲ್ಲ. ಆ ಕಾಳಜಿಗೆ ಪ್ರತಿಯಾಗಿ ನೀವು ಒಂದು ವಿಶ್ವಾಸಪೂರಿತ ಪ್ರಾರ್ಥನೆಯನ್ನ ಯಾಚನೆಯ ರೂಪದಲ್ಲಿ ಬಾಬಾರವರ ಪಾದಗಳಲ್ಲಿ ಶರಣಾಗಿಸಿದ್ರ ಅಂದ್ರೆ ನಿಮ್ಮ ಸಂಪೂರ್ಣ ಕುಟುಂಬದ ಭಾರವನ್ನ ಅವರು ಭರಿಸಿದ್ದಾರೆ ಅನ್ನುವ ಮೆಸೇಜನ್ನ ಇಲ್ಲಿ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಹಾಗಾಗಿ ನಿಶ್ಚಿಂತೆಯಿಂದ ನಿಮ್ಮ ಪ್ರಾಮಾಣಿಕ ಪ್ರಯತ್ನ ಮಾಡಿ, ಆ ಗುರುವಿನಲ್ಲಿ ದೃಢವಾದ ವಿಶ್ವಾಸವಿಟ್ಟು ನಿಮ್ಮ ಪ್ರಾರ್ಥನೆಯನ್ನ ಸಲ್ಲಿಸ್ತಾನೆ ಇರಿ. ಅದಕ್ಕೆ ತಕ್ಕ ಹಾಗೆ ನಿಮ್ಮ ಕುಟುಂಬಕ್ಕೆ Blessing ಜೊತೆ ಸಂರಕ್ಷಣೆ ಕೂಡ ಸಿಗ್ತಾ ಹೋಗುತ್ತೆ. ನೀವು ಬಾಬಾರವರನ್ನ ನಂಬಿ ದೀಪಾರಾಧನೆಯನ್ನ ಮಾಡ್ತಾ ಇದ್ದೀರಿ, ವ್ರತವನ್ನ ಮಾಡ್ತಾ ಇದ್ದೀರಿ, ದಾನ ಧರ್ಮದ ಸೇವೆಯನ್ನ ಮಾಡ್ತಾ ಇದ್ದೀರಿ, ಒಂದು ಇರುವೆಗೆ ಒಂದು ಸಕ್ಕರೆಯನ್ನ ಹಾಕ್ತಾ ಇದ್ದೀರಿ ಬಾಬಾರವರ ಉಪದೇಶಗಳನ್ನ ನಂಬಿ. ಒಟ್ಟಾರೆಯಾಗಿ ಹೇಳ್ಬೇಕು ಅಂದ್ರೆ ಬಾಬಾರವರ ಉಪದೇಶಗಳಂತೆ ನಿಮ್ಮನ್ನ ನೀವು ಬದಲಾಯಿಸಿಕೊಂಡು ಸಾಕ್ತಾ ಇದ್ದೀರಾ ಅಂದ್ರೆ ಖಂಡಿತವಾಗಿಯೂ ಬಾಬಾ ಸಂಪೂರ್ಣವಾಗಿ ಅವರ ರಕ್ಷಾ ಕವಚದಲ್ಲಿ ಬಾಬಾ ನಿಮ್ಮ ಕುಟುಂಬದ ಸಂಪೂರ್ಣ ಭಾರವನ್ನ ಹೊತ್ತಿದ್ದಾರೆ. Blessing ನಿಮ್ಮ ಕುಟುಂಬದ ಜೊತೆ ಇದೆ ಅನ್ನುವ ಮೆಸೇಜ್ ಇಲ್ಲಿ ಬರ್ತಾ ಇದೆ. ಹಾಗೆ ಮೇ ತಿಂಗಳ ಮಧ್ಯದಲ್ಲಿ ನೀವು ಕೆಲವು ನಿರ್ಧಾರಗಳನ್ನ ತಗೊಳ್ತೀರಾ ಅನ್ನುವ ವಿಚಾರ ಕೂಡ ಇಲ್ಲಿ ರೆಸಿನೇಟ್ ಆಗ್ತಾ ಇದೆ. ಯಾವುದೋ ಒಂದು ನಿರ್ಧಾರದಲ್ಲಿ ಮುಂದುವರಿತಾ ಇದ್ರಿ, ಆ ನಿರ್ಧಾರವನ್ನ ಬದಲಿಸುವ ಎರಡೆಗೆ ಸಾಗುವ ತೀರ್ಮಾನವನ್ನ ತಗೊಳ್ತೀರಾ ಅನ್ನುವ ವಿಚಾರ ಕೂಡ ಇಲ್ಲಿ ರೆಸನೇಟ್ ಆಗ್ತಾ ಇದೆ ಸ್ನೇಹಿತರೆ. ಅಂದ್ರೆ ಈ ಚೇಂಜಸ್ ಯಾಕೆ ಮಾಡ್ಕೊಳ್ತಾ ಇದ್ದೀರಾ ಅಂದ್ರೆ, ಯಾಕೆ ನೀವು ಈ ನಿರ್ಧಾರಗಳನ್ನ ತಗೊಳ್ತೀರಾ, ಯಾಕೆ ಈ ಚೇಂಜಸ್ ಮಾಡ್ಕೊಳ್ತೀರಾ ಅಂದ್ರೆ ಅಲ್ಲಿ ನಿಮ್ಮನ್ನ ಬಾಬಾ ತಡೀತಾ ಇದ್ದಾರೆ. ಯಾಕಂದ್ರೆ ನೀವು ಮುಂದೆ ಸಾಗ್ತಾ ಇರುವ ದಾರಿ ಸರಿ ಇಲ್ಲದೆ ಇರ್ಬೋದು, ಇಲ್ಲವೇ ನೀವು ತೆಗೆದುಕೊಂಡ ನಿರ್ಧಾರಗಳು ಸರಿ ಇಲ್ಲದೆ ಇರ್ಬೋದು, ಅಲ್ಲಿ ಯಾರಾದ್ರೂ ನಿಮ್ಮನ್ನ ವಂಚಿಸ್ಲಿಕ್ಕೆ ಸಿದ್ಧರಾಗಿರ್ಬೋದು. ಬಾಬಾ ನಿಮ್ಮನ್ನ ಪ್ರತಿ ಹಂತದಲ್ಲೂ ಗಮನಿಸ್ತಾ ಇರೋದ್ರಿಂದ ಈ ಮೇ ತಿಂಗಳ ಮಧ್ಯದಲ್ಲಿ ನಿಮ್ಮ ಕೆಲವು ನಿರ್ಧಾರಗಳಲ್ಲಿ ಬದಲಾವಣೆಯನ್ನ ಕಾಣ್ತೀರಾ. ಈಗ ಸರಿ ಇದೆ ಅಂತೇಳಿ ಕೆಲವು ನಿರ್ಧಾರಗಳಲ್ಲಿ ನೀವು ಮುಂದುವರಿತಾ ಇದ್ದೀರಾ ಈ ಮೇ ತಿಂಗಳು ಮೊದಲಲ್ಲಿ. ಆದ್ರೆ ಮಧ್ಯದಲ್ಲಿ ಯಾಕೆ ಅದರಲ್ಲಿ ಅಡೆತಡೆ ಬರುತ್ತೆ ಅಂದ್ರೆ, ಒಂದು ನಿಮ್ಮ ನಿರ್ಧಾರಗಳನ್ನ ಬದಲಾಯಿಸ್ಕೊಳ್ತೀರಾ ಅಂದ್ರೆ ಅದಕ್ಕೂ ಕೂಡ ಗುರುವಿನ ಮಾರ್ಗದರ್ಶನವೇ ಕಾರಣವಾಗಿರುತ್ತೆ ಸ್ನೇಹಿತರೆ. ಯಾಕಂದ್ರೆ ಈಗ ನೀವು ಎಲ್ಲ ಸರಿ ಇದೆ ಅಂತ ಹೇಳಿ ಅದರಲ್ಲಿ ಮುಂದುವರಿತಾ ಇದ್ದೀರಾ, ಆದ್ರೆ ನಿಮ್ಗೆ ಮಧ್ಯದಲ್ಲಿ ಗೊತ್ತಾಗುತ್ತೆ ಅಲ್ಲಿ ತಪ್ಪಿದೆ.
ಯಾಕೆ ಹೀಗಾಗತ್ತೆ ಅಂದ್ರೆ ನಿಮ್ಮ ಇಚ್ಛೆ ಅನುಸಾರವಾಗಿ ಅವರು ನಿಮ್ಮ ಪ್ರಾರ್ಥನೆಗೆ ಫಲ ಕೊಟ್ಟಿದ್ದಾರೆ, ಅಲ್ಲಿ ಮುಂದುವರಿಲಿಕ್ಕೂ ಸಹಾಯವನ್ನು ಮಾಡಿದ್ದಾರೆ. ಅಲ್ಲಿ ನಿಮ್ಗೆ ಮೋಸ ಆಗ್ತಾ ಇದೆ ಅಂತೇಳಿ ನಿಮ್ಗೆ ಕೆಲವು ಅರಿವನ್ನ ಮೂಡಿಸಿ, ಕೆಲವು ಜನರ ಮುಖವಾಡ ಕಳಚಿ ಬೀಳುವಂತೆ ಮಾಡಿ, ಹಾಗಾಗಿ ನೀವೇ ಅಲ್ಲಿ ನಿರ್ಧಾರಗಳನ್ನ ತಗೊಂಡು ಹಿಂದೆ ಸರಿಯುವಂತೆ ಕೂಡ ಅವರೇ ಮಾರ್ಗದರ್ಶನ ಮಾಡ್ತಾರೆ ಅನ್ನುವ ವಿಚಾರ ಕೂಡ ಇಲ್ಲಿ ರೆಸನೇಟ್ ಆಗ್ತಾ ಇದೆ. ಎಲ್ಲರ ವಿಚಾರದಲ್ಲಿ ಹೀಗಾಗತ್ತೆ ಅಂತ ಅಲ್ಲ. ಈ ಮೇ ತಿಂಗಳ ಮೊದಲಲ್ಲಿ ಎಲ್ಲರಿಗೂ ಕೂಡ Blessing ಮಾಡಿದ್ದಾರೆ, ಇಲ್ಲಿ ನಿಮ್ಮ ಪ್ರಾರ್ಥನೆಗೆ ಫಲ ಸಿಗುವಂತೆ ಮಾಡಿದ್ದಾರೆ. ಆದ್ರೆ ಕೆಲವರಿಗೆ ಅದು ಫಲದ ರೂಪದಲ್ಲಿ ಸಿಕ್ಬಿಡತ್ತೆ. ಆದ್ರೆ ಕೆಲವರಿಗೆ ಮಾತ್ರ ನೀನ್ ತಗೊಂಡಿರೋ ನಿರ್ಧಾರ ತಪ್ಪು ಅನ್ನೋದನ್ನ ತೋರಿಸ್ಲೇಬೇಕಾಗಿತ್ತು, ತಿಳಿಸ್ಲೇಬೇಕಾಗಿತ್ತು. ಇಲ್ಲ ಅಂದ್ರೆ ನೀವು ಕೇಳ್ತಿರ್ಲಿಲ್ಲ. ನಿಮ್ಮ ಎದುರಿಗೆ ಕೆಲವರ ಮುಖವಾಡ ಕಳಚಿ ಬೀಳೋದಾಗಿರ್ಬೋದು, ಇಲ್ಲ ಅಲ್ಲಿ ಮೋಸ ಆಗ್ತಾ ಇದೆ ಅನ್ನೋದನ್ನ ತೋರಿಸೋದಾಗಿರ್ಬೋದು, ಬಾಬಾ ಸಾಕ್ಷಿ ಸಮೇತವಾಗಿ ನಿಮ್ಗೆ ತೋರಿಸ್ಲೇಬೇಕಾಗಿತ್ತು. ಆಗ್ಲೇ ನೀವು ನಂಬ್ತೀರಾ ಅನ್ನೋದು ಅವರಿಗೆ ತಿಳಿದಿತ್ತು. ಹಾಗಾಗಿ ಅವರು ನಿಮ್ಗೆ ಪ್ರಾಕ್ಟಿಕಲ್ ಆಗಿ ತೋರಿಸ್ಲೇಬೇಕಾಗಿತ್ತು, ನಿಮ್ಗೆ ವಿಶ್ವಾಸ ಮೂಡ್ಬೇಕಿತ್ತು. ಯಾಕಂದ್ರೆ ನಿಮ್ಮಲ್ಲಿ ವಿಶ್ವಾಸ ಮೂಡಿಸ್ಬೇಕಾಗಿತ್ತು. ನೀವು ತಗೊಂಡಿರೋ ದಾರಿ ಆಗಿರ್ಬೋದು, ತೀರ್ಮಾನ ಆಗಿರ್ಬೋದು, ಇಲ್ಲ ಆಯ್ಕೆ ಮಾಡ್ಕೊಂಡಿರೋ ವ್ಯಕ್ತಿ ಆಗಿರ್ಬೋದು ಸರಿ ಇಲ್ಲ ಅಂತೇಳಿ ನಿಮ್ಗೆ ತಿಳಿಸ್ಬೇಕಾಗಿತ್ತು. ಹಾಗಾಗಿ ಅವರು ನಿಮ್ಮನ್ನ ಈ ವಿಚಾರದಲ್ಲಿ ಮೊದಲು ಮುಂದುವರಿಯಕ್ಕೆ ಬಿಟ್ಟು ನಂತರ ಅಲ್ಲಿ ಮಧ್ಯದಲ್ಲಿ ತಡೆ ಹಿಡಿತಾರೆ. ಸತ್ಯಾನುಸತ್ಯತೆಗಳನ್ನ ನಿಮಗೆ ತಿಳಿಸೋದ್ರ ಮೂಲಕ ನೀವು ಯಾವ ವಿಚಾರದಲ್ಲಿ ಮುಂದುವರಿತಾ ಇದ್ದೀರೋ ಆ ವಿಚಾರದ ಸತ್ಯತೆಗಳು ನಿಮಗೆ ತಿಳಿಯುವ ಮೂಲಕ ನೀವೇ ನನಗೆ ಬೇಡಪ್ಪ ಅನ್ನೋ ರೀತಿಯಲ್ಲಿ ಹಿಂದೆ ಸರಿತೀರಾ ಅನ್ನುವ ವಿಚಾರ ಕೂಡ ಇಲ್ಲಿ ರೆಸನೇಟ್ ಆಗ್ತಾ ಇದೆ ಸ್ನೇಹಿತರೆ. ಅಂದ್ರೆ ಒಂದ್ಸರಿ ಏನಾಗುತ್ತೆ ಅಂದ್ರೆ ನಮ್ಮ ಮಕ್ಕಳು ಕೆಲವೊಂದು ವಿಚಾರದಲ್ಲಿ ಬಹಳ ಹಠ ಮಾಡ್ತಾರೆ, ನಂಗೆ ಅದೇ ಬೇಕು, ನಂಗೆ ಅದೇ ಬೇಕು ಅಂತೇಳಿ. ಆಗ ತಂದೆ ತಾಯಿ ಅವರಿಗೆ ತುಂಬಾ ಹೇಳ್ತಾರೆ, ಅದು ಬೇಡ, ಅದು ಸರಿ ಇಲ್ಲ, ಸರಿ ಇಲ್ಲ, ನೀನು ಆಯ್ಕೆ ಮಾಡ್ಕೊಂಡಿರೋ ದಾರಿ ಸರಿ ಇಲ್ಲ ಅಂತೇಳಿ ಎಷ್ಟೇ ಹೇಳಿದ್ರು ಮಕ್ಕಳು ಹಠಕ್ಕೆ ಮಣಿದು ಕೆಲವೊಂದ್ಸಾರಿ ಅವ್ರು ಏನ್ ಮಾಡ್ತಾರೆ, ನೋಡೋಣ ಇವನಿಗೆ ಸ್ವಲ್ಪ ಒಪ್ಪಿಗೆ ಕೊಡೋಣ, ಇವನು ಪಾಠ ಕಲಿಬೇಕು ಅಂದ್ರೆ ಇವನು ಹೋಗ್ಬೇಕಲ್ಲಿ ಸ್ವಲ್ಪ ನೋವನ್ನು ಅನುಭವಿಸ್ಬೇಕು, ಆಗ್ಲೇ ಇವನು ಪಾಠ ಕಲಿತಾನೆ ಅನ್ನೋ ರೀತಿಲಿ ಕೆಲವೊಂದ್ಸರಿ ಒಪ್ಪಿಗೆ ಕೊಟ್ಟು ಆ ಜಾಗಕ್ಕೆ ಹೋಗೋ ಹಾಗೆ ಮಾಡ್ತಾರೆ, ಮುಂದುವರಿಯೋ ಹಾಗೆ ಮಾಡ್ತಾರೆ. ಆಗ ನಮ್ಗನ್ಸುತ್ತೆ ಆ ಜಾಗದಲ್ಲಿ ಹೋಗಿ ಅಲ್ಲಿ ನೋವು ಉಂಡು ಮೇಲೆ, ಅಲ್ಲಿ ಎಡವಿ ಬಿದ್ದ ಮೇಲೆ, ಇಲ್ಲ ಮೋಸ ಆದ್ಮೇಲೆ, ಇಲ್ಲ ಯಾರಿಂದನೂ ವಂಚನೆ ಆದ್ಮೇಲೆ ತಮ್ಮ ತಪ್ಪಿನ ಅರಿವಾಗತ್ತೆ. ಆಗ ನಮ್ಮ ತಂದೆ ತಾಯಿನೇ ಹೇಳಿದ್ದು ಸರಿ ಅಂತ ಹೇಳಿ ಮಕ್ಕಳು ಹಿಂದೆ ತಿರುಗ್ತಾರೆ, ಹಿಂದೆ ತಿರುಗಿ ಬರ್ತಾರೆ ತಮ್ಮ ತಪ್ಪಿನ ಅರಿವಾಗಿ ಅನ್ನುವ ರೀತಿಲಿ ಇಲ್ಲಿ ಬಾಬಾ ನಮ್ಗೆ ಮೊದಲು ಕೆಲವು ಇಚ್ಛೆಗಳನ್ನ ಪೂರೈಸೋದ್ರ ಮೂಲಕ ನಮ್ಮನ್ನ ಮುನ್ನಡೆಯೋ ಹಾಗೆ ಮಾಡ್ತಾರೆ. ಯಾಕಂದ್ರೆ ನಾವು ಹಠ ಮಾಡ್ತಾ ಇದೀವಿ, ನನ್ಗೆ ಅದೇ ಬೇಕು, ನನ್ಗೆ ಅದೇ ವ್ಯಕ್ತಿ ಬೇಕು, ನಾನು ಅವನ ಜೊತೆಗೆ ಮದುವೆ ಆಗೋದು, ಅವನ ಜೊತೆಗೆ ನಾನು ಬದುಕೋದು, ಈ ರೀತಿ ಕೆಲವೊಂದ್ಸರಿ ಹಠ ಮಾಡ್ತೀವಿ. ಇಲ್ಲ ನನ್ಗೆ ಅದೇ ಕೆಲಸ ಬೇಕು, ಅದೇ ಕೆಲಸ ಬೇಕು ಅಂದನ್ನು ಕೂಡ ಹಠ ಮಾಡ್ತೀವಿ. ಆ ಸಮಯದಲ್ಲಿ ಬಾಬಾ ಏನ್ ಮಾಡ್ತಾರೆ ಅಂದ್ರೆ, ನಾನು ಎಷ್ಟೇ ತಡೆದ್ರು ಇವನ್ ತಡೆಯೋದಿಲ್ಲ, ಯಾಕಂದ್ರೆ ಇವನ್ ಮನಸ್ಸಲ್ಲಿ ಭ್ರಮೆ ಅನ್ನೋದು ಉಂಟಾಗಿದೆ. ಆ ಭ್ರಮೆಯಿಂದ ಇವನನ್ನ ನಾನು ಹೊರಗೆ ತರಲೇಬೇಕು ಅನ್ನೋ ರೀತಿಲಿ ಗುರು ಎಲ್ಲಾ ರೀತಿಯಲ್ಲಿ ಸಿದ್ಧತೆಯನ್ನ ಮಾಡಿಕೊಂಡು ನಮಗೆ ನಮ್ಮ ತಪ್ಪಿನ ಅರಿವು ಮೂಡಿಸೋದ್ರ ಜೊತೆಗೆ ಕೆಲವು ನಿರ್ಧಾರಗಳಿಂದ ಹಿಂದೆ ಸರಿಯುವಂತೆ ಮಾಡ್ತಾರೆ. ಒಂದು ಹೊಸ ಆತ್ಮವಿಶ್ವಾಸದೊಂದಿಗೆ ನಾವು ಮುಂದುವರಿಲಿಕ್ಕೆ ಶುರು ಮಾಡ್ತೀವಿ. ತಪ್ಪಿನ ಅರಿವಾಗಿರತ್ತಾ, ಹಾಗಾಗಿ ಇನ್ನೊಂದ್ಸರಿ ನಾವೇನಾದರೂ ತೀರ್ಮಾನ ತಗೊಳ್ಳೋಕ್ಕಿಂತ ಮೊದಲು ಇಲ್ಲ ಕೆಲಸ ಮಾಡೋದಕ್ಕಿಂತ ಮೊದಲು ತಂದೆ ತಾಯಿಯ ಮಾತನ್ನ ಕೇಳ್ತೀವಿ. ಇಲ್ಲ ಅಂದ್ರೆ ನಾವೇ 10 ಸಾರಿ ಯೋಚನೆ ಮಾಡಿ ವಿಚಾರದಲ್ಲಿ ತೀರ್ಮಾನವನ್ನ ತಗೊಳ್ತೀವಿ. ಅಷ್ಟೊಂದು ನಮ್ಮನ್ನ ಸಶಕ್ತರಾಗಿಸ್ತಾರೆ ಆ ಗುರುವು. ಯಾಕಂದ್ರೆ ನಾವು ಅವರ ಸುರಕ್ಷತೆಯಲ್ಲಿದ್ದೀವಿ. ನಾವು ಅವರ ಪಾದಗಳಲ್ಲಿ ಶರಣಾದ ಮರುಕ್ಷಣವೇ ನಮ್ಮ ಸಂಪೂರ್ಣ ಭಾರವನ್ನ, ನಮ್ಮ ಕುಟುಂಬದ ಸಂಪೂರ್ಣ ಭಾರವನ್ನ ಅವರು ಭರಿಸಿರ್ತಾರೆ ಅಂದಮೇಲೆ ನಮ್ಮ ಕುಟುಂಬದ ಕಾಳಜಿಯ ಜವಾಬ್ದಾರಿ ಅವರದ್ದಾಗಿರುತ್ತೆ. ಹಾಗಾಗಿ ನಾವ್ ಏನೇ ಮಾಡಿದ್ರು ಅದನ್ನ ಮಾಡ್ಲಿಕ್ಕೆ ಬಿಡಕ್ಕೆ ಬರೋದಿಲ್ಲ ಗುರು. ಗುರು ಏನ್ ಮಾಡ್ತಾರೆ ಅಂದ್ರೆ ಕೆಲವು ವಿಚಾರಗಳಲ್ಲಿ ಮುಂದೆ ಹೋಗ್ಲಿಕ್ಕೆ ಬಿಟ್ಟು ನಂತರ ನಿಧಾನವಾಗಿ ಬುದ್ಧಿ ಕಲಿಸುವ ಮೂಲಕ ನಮ್ಮನ್ನ ಹಿಡಿತಕ್ಕೆ ತಗೊಂಡು ನಮ್ಗೆ ನಮ್ಮ ತಪ್ಪಿನ ಅರಿವು ಮೂಡಿಸೋದ್ರ ಜೊತೆಗೆ ಹಿಂದೆ ಸರಿಸ್ತಾರೆ.
ಹೇಗೆ ನಮ್ಮನ್ನ ನಿಯಂತ್ರಣಕ್ಕೆ ತಗೊಳ್ಬೇಕು, ಯಾವ ರೀತಿಯಲ್ಲಿ ನಮ್ಮಲ್ಲಿ ಸಕಾರಾತ್ಮಕ ಆಲೋಚನೆಗಳನ್ನ ಮೂಡಿಸ್ಬೇಕು, ಯಾವ ರೀತಿ ನಕಾರಾತ್ಮಕ ಜನರಿಂದ ಹೊರಗೆ ತರಬೇಕು, ಅಂತಹ ವಿಚಾರಗಳಿಂದ ಹೊರಗೆ ತರಬೇಕು ಅಂತೇಳಿ ಗುರುವಿಗೆ ತಿಳಿದಿರತ್ತೆ. ಹಾಗಾಗಿ ಗುರುವಿನ ಪ್ರವೇಶ ನಮ್ಮ ಜೀವನದಲ್ಲಿ ಆಗಿದೆ ಅಂದ್ರೆ ಅದಷ್ಟು ಸುಲಭದ ಮಾತಲ್ಲ. ಅವರು ನಮ್ಮನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ ಅಂದ್ರೆ ನಮ್ಮನ್ನ ಪರಿಪೂರ್ಣವಾಗಿ ಒಂದು ಒಳ್ಳೆಯ ರೀತಿಲಿ ಸೇರಿಸುವ ಜವಾಬ್ದಾರಿಯನ್ನು ಕೂಡ ತಗೊಂಡಿರ್ತಾರೆ. ಹಾಗಾಗಿ ಗುರುವು ನಿಮ್ಮ ಜೀವನದಲ್ಲಿ ಮೇ ತಿಂಗಳ ಮಧ್ಯದಲ್ಲಿ ಒಂದು ಬಹುದೊಡ್ಡ ಬದಲಾವಣೆಯನ್ನ ತರ್ತಾರೆ. ಅದು ಸಕಾರಾತ್ಮಕ ಬದಲಾವಣೆ ಆಗಿರುತ್ತೆ. ನಿಮ್ಮಲ್ಲಿರುವ ಪೂರ್ಣವಾದ ನಕಾರಾತ್ಮಕತೆನ ಹೊರ ಹಾಕ್ಲಿಕ್ಕೆ ಅವರು ಈ ರೀತಿಯ ಪ್ರಯತ್ನವನ್ನ ಖಂಡಿತವಾಗಿಯೂ ಮಾಡ್ತಾರೆ ಈ ಮೇ ತಿಂಗಳ ಎಂಡಲ್ಲಿ. ಹಾಗಾಗಿ ಕೆಲವು ವಿಚಾರಗಳಲ್ಲಿ ನನ್ಗೆ ಅದು ಬೇಕೇ ಬೇಕು ಅಂತೇಳಿ ನೀವು ಮುಂದೆ ಹೋಗ್ತೀರಾ, ಅಲ್ಲಿ ಅನ್ಸುತ್ತೆ ಅಲ್ಲಿ ತಪ್ಪಿದೆ, ಸರಿ ಇಲ್ಲ ಅಂತೇಳಿ ನೀವೇ ಹಿಂದೆ ಬರ್ತೀರಾ, ನಿಮ್ಮ ನಿರ್ಧಾರಗಳನ್ನ ಬದಲಾಯಿಸ್ಕೊಳ್ತೀರಾ ಅನ್ನುವ ರೀತಿಲಿ ಇಲ್ಲಿ ಮೆಸೇಜ್ ರೆಸಿನೆಟ್ ಆಗ್ತಾ ಇದೆ ಸ್ನೇಹಿತರೆ. ಇದು ಯಾವುದೇ ವಿಚಾರದಲ್ಲಾಗಿರ್ಬೋದು, ಫ್ರೆಂಡ್ಶಿಪ್ ವಿಚಾರದಲ್ಲಾಗಿರ್ಬೋದು, ಕೆಲಸದಲ್ಲಿ ಪಾರ್ಟ್ನರ್ಶಿಪ್ ಅಲ್ಲಿ ಕೆಲಸ ಮಾಡ್ತಾ ಇದ್ವಿ ಅಂದ್ರೆ ಆ ವಿಚಾರದಲ್ಲಾಗಿರ್ಬೋದು, ಇಲ್ಲವೇ ಮದುವೆ ವಿಚಾರದಲ್ಲಾಗಿರ್ಬೋದು, ಇಲ್ಲ ಪ್ರೇಮದ ವಿಚಾರದಲ್ಲಾಗಿರ್ಬೋದು, ಕೆಲವು ಸತ್ಯಗಳು ನಿಮಗೆ ತಿಳಿತವೆ. ವಿಚಾರಗಳಲ್ಲಿ ಕ್ಲಾರಿಟಿ ಕೂಡ ನಿಮಗೆ ಸಿಗುತ್ತೆ. ಅದರಿಂದ ನಿಮ್ಮ ಆತ್ಮವಿಶ್ವಾಸ ಹೆಚ್ಚುತ್ತೆ, ಕುಗ್ಗೋದಿಲ್ಲ. ಕೆಲವರು ಕುಗ್ಗಿಸ್ಕೊಳ್ಳೋ ಪ್ರಯತ್ನ ಮಾಡ್ತೀರಾ, ಆದ್ರೆ ತಕ್ಷಣನೇ ಎಚ್ಚೆತ್ಕೊಳ್ತಾ ಇದ್ದಾರೆ, ಏನ್ ಆಗ್ಬಾರ್ದೇನಾಗಿಲ್ಲ, ಬಾಬಾ ನನ್ನ ಜೊತೆಗಿದ್ದಾರೆ, ಎಲ್ಲ ಸರಿಯಾಗತ್ತೆ, ಇದೇ ಅಂತ್ಯ ಅಲ್ವಲ್ಲ, ಇಲ್ಲಿಂದ ಶುರು ಮಾಡೋಣ ಹೊಸದಾಗಿ ಅನ್ನೋ ರೀತಿಲಿ ನೀವು ಗಟ್ಟಿಗರಾಗಿ ಮನಸ್ಸನ್ನ ದೃಢವಾಗಿಸ್ಕೊಂಡು ಒಂದು ಒಳ್ಳೆಯ ರೀತಿಲಿ ಮತ್ತೊಂದು ಸಕಾರಾತ್ಮಕ ಹೆಜ್ಜೆಯನ್ನ ಮೇ ತಿಂಗಳ ಕೊನೆಯಲ್ಲಿ ಇಡ್ತೀರಾ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಮೇ ತಿಂಗಳ ಮಧ್ಯದಲ್ಲಿ ಕೆಲವು ನಿರ್ಧಾರಗಳು ಕೂಡದೆ ಇರೋದ್ರಿಂದ ಆಗಿರ್ಬೋದು, ಕೆಲವರ ವಂಚನೆಯನ್ನ ನೋಡಾಗಿರ್ಬೋದು, ಕೆಲವು ಜನರ ಮುಖವಾಡ ಕಳಚಿ ಬಿದ್ದದ್ದನ್ನ ನೋಡಾಗಿರ್ಬೋದು, ನಿಮ್ಮ ಮನಸ್ಸಿಗೆ ತುಂಬಾ ದುಃಖವಾಗುತ್ತೆ, ವೇದನೆ ಆಗುತ್ತೆ, ಕುಗ್ಗು ಹೋಗ್ತೀರಾ. ಸ್ವಲ್ಪ ಸಮಯ ನಿಮಗೆ ಚೇತರಿಸ್ಕೊಳ್ಳೋಕೆ ಒಂದು 2-3 ದಿನ, 5 ದಿನ ಅಂತೂ ಸಮಯ ತಗೊಳುತ್ತೆ ಅನ್ನೋ ವಿಚಾರ ಕೂಡ ಇಲ್ಲಿ ರೆಸೊನೇಟ್ ಆಗ್ತಾ ಇದೆ. ನೀವು ಮತ್ತೆ ಬಾಬಾರವರ ಭೇಟಿಯನ್ನ ಮಾಡ್ತೀರಾ ಅನ್ನೋ ಮೆಸೇಜ್ ಕೂಡ ಇಲ್ಲಿ ಬರ್ತಾ ಇದೆ. ಆಗ ನೀವು ಅವರ ಸಮ್ಮುಖದಲ್ಲಿ ಮತ್ತೊಂದು ಬಲವಾದ ತೀರ್ಮಾನವನ್ನ ತಗೊಳ್ತೀರಾ. ಅಂದ್ರೆ ಯಾವುದೂ ಕೂಡ ಇಲ್ಲಿಗೆ ಕೊನೆ ಅಲ್ಲ, ಮುಂದೆ ಕೂಡ ನನಗೆ ಜೀವನ ಇದೆ, ಜೀವನದಲ್ಲಿ ಮುಂದೆ ಇದರಿಂದ ಏನಾಗ್ತಿತ್ತೋ ಏನೋ ಗೊತ್ತಿಲ್ಲ, ಬಾಬಾ ಇಷ್ಟಕ್ಕೆ ಅದನ್ನ ತಡದ್ರು, ಬಾಬಾ ನನ್ನನ್ನ ಪಾರ್ ಮಾಡಿದ್ರು, ಇನ್ನು ಏನಾದ್ರೂ ದೊಡ್ಡದಾಗ್ತಿತ್ತೋ ಏನೋ ಗೊತ್ತಿಲ್ಲ, ಬಾಬಾ ನನ್ನನ್ನ ರಕ್ಷಿಸಿದ್ರು, ನನಗೆ ದಾರಿ ತೋರಿಸಿದ್ರು ಅನ್ನುವ ರೀತಿಲಿ ಒಂದು ಕೃತಜ್ಞತೆಯನ್ನ ಸಲ್ಲಿಸುವ ಮೂಲಕ ನೀವು ಆ ಕ್ಷಣದಿಂದ ಮತ್ತೊಂದು ಬದಲಾವಣೆಯನ್ನ ಹೊಂದಿ ಬಾಬಾರವರ ಸಮ್ಮುಖದಲ್ಲಿ ಕೂತು ಪ್ರಾರ್ಥನೆಯನ್ನ ಮಾಡ್ಕೊಳ್ಳೋದ್ರ ಮೂಲಕ ಮತ್ತೊಂದು ಹೊಸ ತೀರ್ಮಾನದೊಂದಿಗೆ ಮತ್ತೊಂದು ತಿರುವನ್ನ ತಗೊಳ್ತೀರಾ ಮೇ ಎಂಡಲ್ಲಿ ಅನ್ನುವ ವಿಚಾರ ಕೂಡ ರೆಸೊನೇಟ್ ಆಗ್ತಾ ಇದೆ. ಹಾಗಾಗಿ ಮೇ ತಿಂಗಳಲ್ಲಿ ಎಲ್ಲ ಶುರು ಚೆನ್ನಾಗಿರತ್ತೆ. ಮೊದಲಿಗೆ ಎಲ್ಲರಿಗೂ ಅಲ್ಲ, ಮೊದಲಿಗೆ ಎಲ್ಲರಿಗೂ ಶುರು ಚೆನ್ನಾಗಿರತ್ತೆ, ಮಧ್ಯದಲ್ಲಿ ನಿಮ್ಗೆ ರಿಯಲೈಸ್ ಆಗತ್ತೆ ನಾನು ಹೋಗ್ತಾ ಇರೋ ದಾರಿ ತಪ್ಪು, ನಾನು ತಗೊಂಡಿರೋ ನಿರ್ಧಾರ ತಪ್ಪು ಅಂತೇಳಿ. ಹಾಗಾಗಿ ನೀವು ಅಲ್ಲಿ ಒಂದು ಬದಲಾವಣೆಯನ್ನ ಕಂಡುಕೊಳ್ತೀರಾ. ಅದು ನನಗೆ ಸರಿಯಾಗಿದ್ದಲ್ಲ, ಇಲ್ಲವೇ ಅಲ್ಲಿ ಹಣಕ್ಕಷ್ಟೇ ಬೆಲೆ ಇತ್ತು, ಇಲ್ಲವೇ ಸ್ವಾರ್ಥದಿಂದ ನಾನೇ ಮಾಡ್ತಾ ಇದ್ದೆ, ಇಲ್ಲ ಅವರು ಸ್ವಾರ್ಥದಿಂದ ನನ್ನನ್ನು ಬಳಸ್ಕೊಳ್ತಾ ಇದ್ರು ಅನ್ನುವ ರೀತಿಯಲ್ಲಿ ನಿಮಗೆ ಮೆಸೇಜ್ಗಳು ಸಿಗ್ತಾ ಹೋಗ್ತವೆ. ಯಾವುದೋ ಸ್ನೇಹಿತರ ಒತ್ತಡಕ್ಕೆ ಮಣಿದು ನೀವು ಹೋಗ್ತಾ ಇದ್ರು, ಇಲ್ಲವೇ ಯಾರೋ ನಿಮ್ಮನ್ನ ದಾರಿ ತಪ್ಪಿಸ್ತಾ ಇದ್ರು. ಒಟ್ಟಾರೆಯಾಗಿ ಹೇಳ್ಬೇಕು ಅಂದ್ರೆ ಆ ಗುರುವಿನ Blessing ಮತ್ತೆ ಅವರ ಮಾರ್ಗದರ್ಶನ, ಅವರ ರಕ್ಷಣೆ ನಿಮ್ಮ ಮೇಲೆ ಎಷ್ಟಿದೆ ಅಂದ್ರೆ ಎಷ್ಟರ ಮಟ್ಟಿಗೆ ಇದೆ ಅಂದರೆ ನಿಮ್ಮ ಪ್ರಾರ್ಥನೆ ಅಷ್ಟು ದೃಢವಾಗಿತ್ತು. ಹಾಗಾಗಿ ಅವರು ಈ ರೀತಿಯಾಗಿ ನೀವು ದಾರಿ ತಪ್ಪೋದನ್ನ ತಡೆದ್ರು, ರಕ್ಷಣೆ ನೀಡಿದ್ರು ಅನ್ನೋ ಮೆಸೇಜ್ ಕೂಡ ಇಲ್ಲಿ ರೆಸನೇಟ್ ಆಗ್ತಾ ಇದೆ ಸ್ನೇಹಿತರೆ. ಮೇ ತಿಂಗಳ ಮಧ್ಯದ ವಿಚಾರ ಇದು. ಹಾಗಾಗಿ ಸಹಜವಾಗಿ ನನ್ನ ಜೀವನದಲ್ಲಿ ಎಲ್ಲ ಒಳ್ಳೇದಾಗಬೇಕು, ನಾನು ಯಾವುದನ್ನು ಬಲವಂತವಾಗಿ ಪಡ್ಕೊಳ್ಬಾರ್ದು, ಅವನ್ನ ಬಾಬಾರವರ ಪಾದಗಳಲ್ಲಿ ಸಮರ್ಪಣೆ ಮಾಡೋಣ ಅನ್ನೋ ರೀತಿಲಿ ಕೆಲವು ವಿಚಾರಗಳನ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀರಾ. ನಿಮ್ಮ ಜೀವನದಲ್ಲಿ ಕೆಲವು ವಿಚಾರಗಳನ್ನ ಎಂಡ್ ಮಾಡ್ತೀರಾ ನೀವು ಮೇ ಮಂತಲ್ಲಿ ಮಧ್ಯದಲ್ಲಿ ಅನ್ನೋ ವಿಚಾರ ಕೂಡ ರೆಸನೇಟ್ ಆಗ್ತಿದೆ. ಹೊಸ ತಿರುವು ನಿಮ್ಮ ಜೀವನದಲ್ಲಿ ಖಂಡಿತವಾಗಿ ಹೊಸ ಅನುಭವದ ಜೊತೆಗೆ ಸಂತೋಷವನ್ನ ಕೂಡ ಮೂಡಿಸುತ್ತೆ. ಮೇ ತಿಂಗಳಲ್ಲಿ ಕೆಟ್ಟ ಸಮಯ ಮುಕ್ತಾಯಗೊಳ್ತಾ ಇದೆ, ಹಾಗೆ ಒಳ್ಳೆಯ ಸಮಯ ಶುರುವಾಗ್ತಾ ಇದೆ ಅನ್ನುವ ಮೆಸೇಜ್ ಕೂಡ ಇಲ್ಲಿ ರೆಸನೇಟ್ ಆಗ್ತಾ ಇದೆ ಸ್ನೇಹಿತರೆ. ಹಾಗೆ ಮೇ ಮಂತಲ್ಲಿ ನೀವು ಸಕಾರಾತ್ಮಕ ಊರ್ಜೆಗಳನ್ನ ಹೆಚ್ಚಾಗಿ ಹೊಂದುತ್ತೀರಾ. ಹಾಗೆ ಮೇ ಮಧ್ಯದಲ್ಲಿ ನೀವು ನಕಾರಾತ್ಮಕತೆಯನ್ನ, ನಿಮ್ಮಲ್ಲಿ ನಕಾರಾತ್ಮಕತೆ ಏನಿರುತ್ತೆ, ಇಲ್ಲ ಯಾರೋ ಅದನ್ನ ತುಂಬಿಸಿದ್ರು ಅಂದ್ರೆ ಅದನ್ನ ನೀವು ಮೇ ಮಧ್ಯದಲ್ಲಿ, ಮೇ ತಿಂಗಳ ಮಧ್ಯದಲ್ಲಿ ಹೊರಗೆ ಹಾಕ್ತೀರಾ ಅನ್ನುವ ವಿಚಾರ ಕೂಡ ಇಲ್ಲಿ ರೆಸನೇಟ್ ಆಗ್ತಾ ಇದೆ. ಅಂದ್ರೆ ಏಪ್ರಿಲ್ ತಿಂಗಳ ನಿಮ್ಮ ಪ್ರಾರ್ಥನೆಯ ಅನುಸಾರವಾಗಿರ್ಬೋದು, ಇಲ್ಲ ಹಿಂದಿನ ದಿನಗಳ ಪ್ರಾರ್ಥನೆಯ ಅನುಸಾರವಾಗಿರ್ಬೋದು, ನಿಮಗೆ ಬಾಬಾ ಬ್ಲೆಸ್ ಮಾಡಿದ್ರು. ಮೊದಲನೆಯದಾಗಿ ಮೇ ತಿಂಗಳ ಮೊದಲಲ್ಲಿ ನಿಮಗೆ Blessing ಮಾಡಿ ಮುಂದುವರಿಲಿಕ್ಕೆ ಸಹಾಯ ಮಾಡಿದ್ರು. ಹಾಗೆ ಮೇ ತಿಂಗಳ ಮಧ್ಯದಲ್ಲಿ ಯಾವುದು ಸರಿ, ಯಾವುದು ತಪ್ಪು, ಯಾವ ದಾರಿಯಲ್ಲಿ ಹೋಗಬೇಕು, ಯಾವುದನ್ನ ತಗೊಳ್ಬೇಕು, ಯಾವುದನ್ನ ತಗೊಳ್ಬಾರ್ದು ಅನ್ನುವ ರೀತಿಯಲ್ಲಿ ಸಕಾರಾತ್ಮಕವಾಗಿ ಸಚೇತಗೊಳಿಸಿದ್ರು. ನಿಮ್ಮನ್ನ ನೀವು ತಿಳ್ಕೊಳ್ಳೋಕ್ಕೆ, ನಿಮ್ಮನ್ನ ನೀವು ಅರ್ಥಕೊಳ್ಳಿಕ್ಕೆ, ಹಾಗೆ ನಿಮ್ಮ ಎದುರಿಗಿರುವವರ ಪರಿಸ್ಥಿತಿಗಳಾಗಿರ್ಬೋದು, ಅವ್ರು ಮಾಡ್ತಾ ಇರೋ ಹುನ್ನಾರ ಆಗಿರ್ಬೋದು, ಅವ್ರು ಯಾವ ರೀತಿ ನಿಮ್ಮನ್ನ ಆವರಿಸ್ಕೊಂಡಿದ್ರು ಅದೆಲ್ಲದರಿಂದ ಹೊರಗೆ ಬರ್ಲಿಕ್ಕೆ ನಿಮ್ಗೆ ಮೇ ತಿಂಗಳ ಮಧ್ಯದಲ್ಲಿ ಬಾಬಾ ದಾರಿ ತೋರಿಸಿದ್ರು. ಸಕಾರಾತ್ಮಕ ವಿಚಾರಗಳೇ ಆಗಿರ್ಬೋದು, ಜನರೇ ಆಗಿರ್ಬೋದು, ಕೆಲಸವೇ ಆಗಿರ್ಬೋದು, ವ್ಯಕ್ತಿಯೇ ಆಗಿರ್ಬೋದು, ಇನ್ಯಾವುದೇ ರೀತಿ ಸಂಬಂಧಗಳೇ ಆಗಿರ್ಬೋದು, ಇಲ್ಲ ಇನ್ಯಾವುದೇ ರೀತಿ ವಸ್ತುಗಳಾಗಿರ್ಬೋದು, ನಿಮ್ಮ ಜೀವನದಲ್ಲಿ ತುಂಬ ನಕಾರಾತ್ಮಕವಾಗಿ ನಿಮ್ಮನ್ನ ಹಿಂಸಿಸ್ತಾ ಇದ್ದಾವೆ ಅಂದರೆ ಅಂತಹ ವಿಚಾರಗಳನ್ನ ನೀವು ಈ ಮೇ ತಿಂಗಳ ಮಧ್ಯದಲ್ಲಿ ತ್ಯಾಗ ಮಾಡ್ತೀರಾ, ನಿಮ್ಮ ಜೀವನದಿಂದ ಹೊರಗೆ ಹಾಕ್ತೀರಾ ಅನ್ನೋ ವಿಚಾರ ಕೂಡ ಇಲ್ಲಿ ರೆಸನೇಟ್ ಆಗ್ತಾ ಇದೆ. ಮೇ ತಿಂಗಳ ಎಂಡಲ್ಲಿ ನಿಮಗೆ ಬಾಬಾ ಬಹಳ ಅವಕಾಶಗಳನ್ನ ಕೊಡ್ತಾರೆ, ಹೊಸ ಪ್ರಯತ್ನಗಳನ್ನ ಮಾಡ್ಲಿಕ್ಕೆ ಶುರು ಮಾಡ್ತೀರಾ. ಹಾಗೆ ಅದಕ್ಕೆ ತಕ್ಕ ಹಾಗೆ ಬಾಬಾ ನಿಮ್ಮೆದುರಿಗೆ ಹೊಸ ಹೊಸ ಅವಕಾಶಗಳನ್ನ ತೆರೆದುಕೊಳ್ಳುವಂತೆ ಮಾಡ್ತಾರೆ. ನಿಮ್ಗೆ ಯಾವುದು ಸರಿಯೋ ಯಾವುದು ಸೂಕ್ತವೋ ಅದನ್ನು ನೀವು ಆಯ್ಕೆ ಮಾಡಿಕೊಂಡು ನಿಮ್ಮ ಕ್ಷಮತೆಯನ್ನು ಅದರಲ್ಲಿ ತೋರಿಸಿ ಒಂದು ಗೆಲುವನ್ನು ಪಡ್ಕೊಳ್ತೀರಾ. ಅದು ಯಾವುದೇ ವಿಚಾರದಲ್ಲಾಗಿರ್ಬೋದು. ಒಟ್ಟಾರೆಯಾಗಿ ನಿಮ್ಮಲ್ಲಿರುವ ಸಂಪೂರ್ಣವಾದ ನಕಾರಾತ್ಮಕತೆಯನ್ನು ಮೇ ಮಧ್ಯದಲ್ಲಿ ಕಳ್ಕೊಂಡು ಮೇ ಎಂಡಲ್ಲಿ ಒಂದು ಆತ್ಮವಿಶ್ವಾಸದಿಂದ, ಒಂದು ಆತ್ಮಬಲದಿಂದ ನನ್ನಿಂದನೂ ಕೂಡ ಎಲ್ಲ ಸಾಧ್ಯ, ಈ ಹಿಂದೆ ನಡೆದಿದ್ದು ನಡೆದು ಹೋಯಿತು, ಮುಂದೆ ನನಗಾಗಿ ಒಂದು ಒಳ್ಳೆಯ ಜೀವನ ಇದೆ, ಅದರಲ್ಲಿ ಮುಂದುವರಿಯೋಣ ಅನ್ನೋ ರೀತಿಯಲ್ಲಿ ಮೇ ತಿಂಗಳ ಎಂಡಲ್ಲಿ ನೀವು ಕೆಲವು ತೀರ್ಮಾನಗಳನ್ನು ತಗೊಂಡು ಬಾಬಾರವರ ಪಾದಗಳಲ್ಲಿ ಇನ್ನೂ ದೃಢವಾದ ನಂಬಿಕೆ ಇಟ್ಟು ಶರಣಾಗಿ ಮುಂದೆ ಸಾಕ್ತೀರಾ. ಅಂದ್ರೆ ದೈವ ಬಲ, ಗುರುವಿನ ರಕ್ಷಣೆ, ಗುರು ಬಲ, ನೀವು ಮಾಡಿದ ಸೇವೆ ಅದು ಯಾವುದೇ ರೀತಿಯಲ್ಲಾಗಿರ್ಬೋದು, ಒಳ್ಳೆಯ ಉದ್ದೇಶ ಹೊಂದಿ ಒಂದು ನಿಸ್ಸಹಾಯಕರಿಗೆ ಸೇವೆ ಮಾಡಿದ್ದಾಗಿರ್ಬೋದು, ದಾನ ಮಾಡಿದ್ದಾಗಿರ್ಬೋದು, ಪ್ರಾರ್ಥನೆ ಮಾಡಿದ್ದಾಗಿರ್ಬೋದು, ಪೂಜೆ ಮಾಡಿದ್ದಾಗಿರ್ಬೋದು, ವ್ರತ ಮಾಡಿದ್ದಾಗಿರ್ಬೋದು, ನಿಮ್ಮನ್ನ ನೀವು ಒಂದು ಆಧ್ಯಾತ್ಮಿಕ ಪಯಣದಲ್ಲಿ ಸಮರ್ಪಣೆ ಮಾಡಿಕೊಂಡು ಒಂದು ಒಳ್ಳೆಯ ರೀತಿಯಲ್ಲಿ ನಾನು ಹೋಗ್ಲೇಬೇಕು, ಈ ಒಂದು ಒಳ್ಳೆಯ ರೀತಿಯಲ್ಲಿ ನಾನು ಸಾಗಲೇಬೇಕು, ಒಳ್ಳೆಯದನ್ನು ಪಡ್ಕೊಳ್ಬೇಕು ಅನ್ನೋ ರೀತಿಲಿ ನೀವೇನು ಒಂದು ಒಳ್ಳೆಯ ತೀರ್ಮಾನವನ್ನು ತಗೊಂಡಿದ್ದೀರಲ್ಲ, ಅದಕ್ಕೆ ತಕ್ಕ ಹಾಗೆ ಮೇ ತಿಂಗಳ ಎಂಡಲ್ಲಿ ನಿಮ್ಮ ಜೀವನ ತುಂಬಾನೇ ಸುಧಾರಣೆ ಕಾಣುತ್ತೆ. ತುಂಬ ಒಳ್ಳೊಳ್ಳೆಯ ಅವಕಾಶಗಳ ಜೊತೆಗೆ ತಿರುವನ್ನು ಪಡ್ಕೊಳ್ಳುತ್ತೆ. ಹೊಸ ಸ್ನೇಹಿತರು ಕೂಡ ಸಿಗ್ಬೋದು ನಿಮಗೆ ಮೇ ತಿಂಗಳ ಎಂಡಲ್ಲಿ, ಇಲ್ಲ ನಿಮಗೆ ಸಹಾಯ ಕೂಡ ಸಿಗ್ಬೋದು ಕೆಲವು ವಿಚಾರಗಳಲ್ಲಿ. ಒಂದು ಬೆಟರ್ ಲೈಫನ್ನು ನೀವು ರಿಸರ್ವ್ ಮಾಡ್ತೀರಾ. ಒಳ್ಳೆಯ ಸ್ನೇಹ ಬೇಕು, ಒಂದು ಒಳ್ಳೆಯ ಸಂಬಂಧ ಬೇಕು ಅಂತ, ಇಲ್ಲ ಒಂದು ಒಳ್ಳೆಯ ವಾತಾವರಣ ಬೇಕು, ಜೀವನದಲ್ಲಿ ಏನಾದರೂ ಒಂದು ಒಳ್ಳೇದು ಬೇಕು ಅಂತ ಹೇಳಿ ನೀವು ಏನು ಪರಿತಪಿಸ್ತಾ ಇದ್ರಲ್ಲ, ಅದೆಲ್ಲ ಸಿಗುವ ಸಾಧ್ಯತೆ ಮೇ ಎಂಡಲ್ಲಿ ಇದೆ ಅನ್ನುವ ವಿಚಾರ ರೆಸಿನೇಟ್ ಆಗ್ತಾ ಇದೆ ಸ್ನೇಹಿತರೆ. ಅದು ಕೂಡ ಬಾಬಾರವರ ಅನುಗ್ರಹ ಆಶೀರ್ವಾದದಿಂದ, ಯಾಕಂದ್ರೆ ನಿಮ್ಮ ಯಾಚನೆಯೇ ಅದಾಗಿತ್ತು ಅವರ ಪಾದಗಳಲ್ಲಿ. ನಿಮ್ಮಲ್ಲಿ ಒಂದು ಒಳ್ಳೆಯ ಸಮರ್ಥತೆ ಇದೆ. ಅದು ಒಂದು ಕೆಲಸದ ವಿಚಾರದಲ್ಲಾಗಿರ್ಬೋದು, ಇಲ್ಲ ಏನಾದರೂ ವ್ಯಾಪಾರ ಮಾಡಬೇಕು ಅನ್ನೋ ವಿಚಾರದಲ್ಲಾಗಿರ್ಬೋದು, ಅದನ್ನು ಹೊರಹೊಮ್ಮಿಸುವ ರೀತಿ ನಿಮಗೆ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ನಿಮ್ಮಲ್ಲಿ ಆತಂಕ ಇದೆ, ಭಯ ಇದೆ, ಹೇಗೆ ಮಾತಾಡಬೇಕು ಅನ್ನುವ ನರ್ವಸ್, ಹೇಗೆ ಮಾತಾಡಬೇಕು ಅಂತೇಳಿ ನೀವು ನರ್ವಸ್ ಆಗ್ತಾ ಇದ್ದೀರಾ. ನಿಮ್ಮಲ್ಲಿರುವ ಒಂದು ಜಾಣ್ಮೆನ ಹೊರ ಹಾಕ್ಲಿಕ್ಕೆ ನಿಮಗೆ ಆಗ್ತಾ ಇಲ್ಲ ಅನ್ನುವ ವಿಚಾರ ಕೂಡ ಇಲ್ಲಿ ರೆಸನೇಟ್ ಆಗ್ತಾ ಇದೆ ಸ್ನೇಹಿತರೆ. ಇಂತಹ ಸಮಯದಲ್ಲಿ ನೀವು ಬಾಬಾರವರ ಶರಣದಲ್ಲಿ ಹೋಗಿ ಅವರನ್ನ ಸ್ಮರಣೆ ಮಾಡ್ಕೊಳ್ಳಿ, ನಿಮಗೆ ಧೈರ್ಯ ಸಿಗುತ್ತೆ, ಅದನ್ನ ಹೇಗೆ ಹೊರ ಹೊಮ್ಮಿಸ್ಬೇಕು ಅನ್ನುವ ಜ್ಞಾನ ಕೂಡ ಸಿಗುತ್ತೆ ಅನ್ನುವ ರೀತಿಲಿ ಬಾಬಾ ಇಲ್ಲಿ Blessing ಮಾಡ್ತಿದ್ದಾರೆ. ನನ್ನ ಶರಣದಲ್ಲಿ ಬಾ, ನಾನು ನಿನಗೆ ದಾರಿ ತೋರಿಸ್ತೀನಿ ಅಂತ ಹೇಳಿ. ಒಟ್ಟಾರೆಯಾಗಿ ಈ ಮೇ ತಿಂಗಳಲ್ಲಿ ಸ್ವಲ್ಪ ಪರಿಶ್ರಮ ಪಡುವಂತಹ ಸಂದರ್ಭ ಸಿಕ್ಕರೂ ಕೂಡ ಮೇ ತಿಂಗಳ ಎಂಡಲ್ಲಿ ಅದರ ಪ್ರತಿಫಲವನ್ನ ನೀವು ಕಾಣ್ತೀರಾ. ಒಟ್ಟಾರೆಯಾಗಿ ಈ ತಿಂಗಳು ನಿಮ್ಮೊಳಗೆ ನಿಮಗೆ ಒಂದು ಆತ್ಮವಿಶ್ವಾಸವನ್ನ ಮೂಡಿಸೋದ್ರ ಜೊತೆಗೆ ಕೆಲವು ನಕಾರಾತ್ಮಕ ವಿಚಾರಗಳನ್ನ ಜನರನ್ನ ನಿಮ್ಮಿಂದ ಹೊರಗೆ ಹಾಕೋದ್ರ ಜೊತೆಗೆ ನಿಮ್ಮಲ್ಲಿ ಒಂದು ಆತ್ಮವಿಶ್ವಾಸವನ್ನ ಮೂಡಿಸಿ ಜೀವನದಲ್ಲಿ ನೀವು ಮುಂದೆ ಸಾಗ್ಲಿಕ್ಕೆ ಒಂದು ತಿರುವು, ಒಂದು ಅವಕಾಶವನ್ನ ಅದೃಷ್ಟದ ರೂಪದಲ್ಲಿ ಕೊಡುತ್ತೆ ಸ್ನೇಹಿತರೆ. ಮಾಹಿತಿ ಇಷ್ಟವಾಗಿದೆ ಅಂತ ಅನ್ಕೊಳ್ತೀನಿ. ಪ್ರತಿದಿನ ಕೂಡ ನಿಮ್ಮಲ್ಲಿರೋ ಔರಾನ ಕ್ಲೀನ್ ಮಾಡ್ಕೊಳ್ಳೇಬೇಕಾಗತ್ತೆ, ನಕಾರಾತ್ಮಕತೆಯನ್ನ ಹೊರಗೆ ಹಾಕಲೇಬೇಕಾಗತ್ತೆ. ಯಾಕಂದ್ರೆ ಮಾರನೇ ದಿನ ನಾವೊಂದು ಹೊಸ ಶುರುವನ್ನ, ಹೊಸ ಸೂರ್ಯೋದಯವನ್ನ ನೋಡಬೇಕು ಅಂದ್ರೆ ನಮ್ಮಲ್ಲಿರುವ ಇವತ್ತಿನ ನೆಗೆಟಿವ್ ಎನರ್ಜಿನ ನಾವು ರಿಮೂವ್ ಮಾಡ್ಕೊಳ್ಳೇಬೇಕಾಗತ್ತೆ, ನಮ್ಮ ಓರಾವನ್ನ ಕ್ಲೀನ್ ಮಾಡ್ಕೊಳ್ಳೇಬೇಕಾಗತ್ತೆ ಸ್ನೇಹಿತರೆ. ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಆದ್ರೆ ಎಲ್ಲರೂ ಸೇರಿ ಹೇಳೋಣವಾ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.